ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಿಪಾರವರೇ ಬ್ರಹ್ಮಾಂಡ, ಬ್ರಹ್ಮಾಂಡವೇ ವಿಶ್ವ, ವಿಶ್ವವೇ ಅವರು ಅಂತ ಹೇಳಿ ನಾವೆಲ್ಲ ನಂಬಿದೀವಲ್ಲ. ಈ ಸೃಷ್ಟಿಯೇ ಅವ್ರದ್ದು, ಈ ಸೃಷ್ಟಿಯೇ ಅವರಾಗಿದ್ದಾರೆ ಅಲ್ವಾ? ಹಾಗಾದ್ರೆ ಬಾಬಾನನ್ನ ಪೂಜೆ ಮಾಡಬೇಕಾದ್ರೆ, ನಾವು ಬಾಬಾನನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೆ ಈ ರೀತಿ ಸೂಚನೆಗಳು ನಮಗೆ ಸಿಗ್ತಾ ಇದಾವಾ? ಈ ರೀತಿ ಸೂಚನೆಗಳೇನಾದ್ರೂ ನಿಮಗೆ ಸಿಗ್ತಾ ಇದಾವೆ ಅಂದ್ರೆ ಖಂಡಿತವಾಗಿಯೂ ಈ ವಿಶ್ವದ ಜೊತೆ ನಿಮ್ಮ ಸಂಪರ್ಕ ಬೆಳೆದಿದೆ ಅಂತಾನೆ ಅರ್ಥ ಸ್ನೇಹಿತರೆ. ಹೇಗಪ್ಪ ಅದು ಅಂದ್ರೆ, ನೀವೇನೋ ಒಂದು ಮನಸ್ಸಲ್ಲಿ ಅನ್ಕೊಳ್ತೀರಾ, ಆ ಸಂದರ್ಭದಲ್ಲಿ ದಿಢೀರನೆ ಆ ಕೆಲಸ ಆಗ್ಬಿಡತ್ತೆ. ಇಲ್ವೇ ನೀವೇನಾದ್ರೂ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಪಲ್ಲಿ ಲೊಚಗುಟ್ಬಿಡತ್ತೆ. ಆಗ ಒಂದೆರಡು ದಿನದಲ್ಲಿ ಆ ಕೆಲಸನೂ ಆಗತ್ತೆ, ಅಷ್ಟೇ ಫಲ ಕೊಡುತ್ತೆ. ಹಾಗೆ ಏನಾದ್ರೂ ಪ್ರಾರ್ಥನೆ ಮಾಡ್ತಾ ಕುಳಿತಿದ್ದಾಗ ಒಮ್ಮೆಲೆ ಪ್ರಸಾದ ಆಗ್ಬಿಡತ್ತೆ. ಆಗ ಕೂಡ ಈ ಬ್ರಹ್ಮಾಂಡ ನಿಮ್ ಜೊತೆಗೆ ಸ್ಪಂದಿಸ್ತಾ ಇದೆ ಅಂತ ಸೂಚನೆ ಸ್ನೇಹಿತರೆ. ಹಾಗೆ ನೀವು ಮನಸ್ಸಲ್ಲಿ ಬೆಳಗ್ಗೆನೆ ಎದ್ದ ತಕ್ಷಣ ಇವತ್ತು ನಿಮಗೆ ಇಷ್ಟವಾದರ ಬಗ್ಗೆ ನಿಮ್ ಬಾಬಾನನ್ನ ಸ್ಮರಣೆ ಮಾಡ್ಕೊಂಡ ತಕ್ಷಣ ಏನೋ ಒಂದು ವಿಚಾರವನ್ನ ಬಹಳ ಅಂದ್ರೆ ಬಹಳ ನೆನ್ಪು ಮಾಡ್ಕೊಳ್ತಾ ಇರ್ತೀರಾ. ಇಲ್ಲವೇ ಯಾರನ್ನೋ ಯಾವಾಗ್ಲೂ ನಿಮ್ಮ ಮನೆಗೆ ಬರ್ದೇ ಇರೋಂಥ ವ್ಯಕ್ತಿಗಳನ್ನ, ಇಲ್ಲವೇ ಯಾರಾದ್ರೂ ಇವತ್ತು ನಮಗೆ ಫೋನ್ ನಿಮ್ಗೆ ಇಷ್ಟವಾದರೂ ಫೋನ್ ಮಾಡ್ತಾರೆ ಅನ್ನೋ ಒಂದು ಭರವಸೆಯನ್ನ ಹೊಂದಿ ನೀವು ಎದ್ದೇಳ್ತೀರಾ ಅಂದ್ರೆ ಖಂಡಿತವಾಗಿಯೂ ಅವತ್ತಿನ ದಿವಸ ಅವ್ರು ಫೋನ್ ಮಾಡೇ ಮಾಡ್ತಾರೆ. ಹಾಗೆ ಅವರು ಕೂಡ ನಿಮ್ಮ ಮನೆಗೆ ಬಂದ್ ಹೋಗ್ತಾರೆ ಸ್ನೇಹಿತರೆ. ಈ ರೀತಿ ಕೂಡ ನೀವು ಬೆಳಗ್ಗೆ ಮಾಡುವ ಒಂದೊಂದು ಪ್ರಾರ್ಥನೆಯು ಅಷ್ಟೇ ಸಕಾರಾತ್ಮಕವಾಗಿ ಈ ಬ್ರಹ್ಮಾಂಡದ ಜೊತೆಗೆ ಸ್ಪಂದಿಸುತ್ತೆ. ಆ ಬ್ರಹ್ಮಾಂಡ ನಿಮಗೆ ಸ್ಪಂದಿಸುತ್ತೆ ಸ್ನೇಹಿತರೆ. ಈ ವಿಶ್ವವೇ ಆದ ಸಾಯಿಯ ಜೊತೆ ನಿಮ್ಮ ಒಂದು ಗಹನವಾದ ಒಂದು ಸ್ಪಂದನೆ ಸಾಕ್ತಾ ಇದೆ, ಸೂಚನೆ ಕೊಡ್ತಾ ಇದೆ ಅಂತ ಅರ್ಥ ಸ್ನೇಹಿತರೆ. ಇದೇನು ಆಕಸ್ಮಿಕ ಅಂತ ಹೇಳಿ ತಾತ್ಸಾರ ಮಾಡ್ಬೇಡ್ರಿ. ಖಂಡಿತವಾಗಿಯೂ ಇದು ಆಕಸ್ಮಿಕ ಅಲ್ಲ, ನಿಮ್ಮ ಮನಸ್ಸಿನ ಯೋಚನೆಗೆ ತಕ್ಕ ಫಲ ಸ್ನೇಹಿತರೆ. ಇದು ನಿಮ್ಗೆ ಆಕಸ್ಮಿಕ ಅಂತ ಹೇಳಿ ಅನ್ಸುತ್ತೆ ಅನ್ನೋದಾದ್ರೆ ನೀವು ಬೆಳಗ್ಗೆನೆ ಎದ್ದು ಅನ್ಕೊಳ್ರಿ. ಬೆಳಗ್ಗೆ ಎದ್ದ ತಕ್ಷಣ ಪ್ರಾರ್ಥನೆ ಮಾಡ್ಕೊಂಡು ಬಾಬಾನಲ್ಲಿ ಇವತ್ತು ನಾನು ಎಲ್ಲಾದ್ರೂ ಬೀಳ್ತೀನಿ ಬೀಳ್ತೀನಿ, ಏನಾದ್ರೂ ಒಂದು ಕೆಟ್ಟದಾಗತ್ತೆ ಇವತ್ತು ನನ್ನ ಜೀವನದಲ್ಲಿ ಅಂತ ಹೇಳಿ ಅನ್ಕೊಂಡ್ ಪರೀಕ್ಷೆ ಮಾಡಿ ನೋಡ್ರಿ. ಖಂಡಿತವಾಗಿಯೂ ಇವತ್ತು ಆವತ್ತಿನ ದಿನ ಅದೇ ಆಗತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾ ನಿಮ್ ಜೊತೆಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗತ್ತೆ. ಹಾಗಾಗಿ ನೀವು ಒಳ್ಳೇದನ್ನೇ ಬೆಳಗ್ಗೆ ಏನಾದ್ರೂ ಒಂದು ಏನ್ ಅನ್ಕೊಳ್ತಿರೋ ಬೆಳಗ್ಗೆ ಎದ್ದ ತಕ್ಷಣ ಅದು ನಡೆದೇ ನಡೆಯುತ್ತೆ, ನಡೆಸ್ಕೊಟ್ಟೇ ಕೊಡ್ತಾರೆ ಬಾಬಾ ಅನ್ನೋ ವಿಶ್ವಾಸವನ್ನ ಹೊಂದಿದ್ರೆ ಅದು ಅದೇ ರೀತಿ ಫಲ ಕೊಡುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ ಮಾಡ್ಬೇಕು, ಬಾಬಾ ನನ್ ಜೊತೆಗಿದ್ದಾರೆ, ನನ್ನ ಎಲ್ಲಾ ಒಂದು ಪ್ರಾರ್ಥನೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ, ನನ್ ಜೊತೆಗೆ ಇದ್ದಾರೆ, ನನ್ನ ಆಸುಪಾಸಿನಲ್ಲೇ ಇದ್ದಾರೆ ಅನ್ನೋ ನಂಬಿಕೆ ನಿಮ್ಗಿದ್ರೆ ಖಂಡಿತವಾಗಿಯೂ ಬ್ರಹ್ಮಾಂಡವಾದ ಸಾಯಿ ನಿಮ್ ಜೊತೆಗೆ ಸ್ಪಂದಿಸ್ತಾರೆ. ಬಾಬಾನ ಎದುರಿಗೆ ಕುಳಿತು ನೀವು ಧ್ಯಾನ ಮಾಡುವಾಗ ಆಕಳಿಕೆ ಬರೋದು ಕೂಡ ಒಂದು ಒಳ್ಳೆಯ ಸೂಚನೆನೇ ಸ್ನೇಹಿತರೆ. ಇವತ್ತೊಂದು ನಾನು ತಿಳಿಸ್ತಾ ಇರೋ ವಿಚಾರ ತುಂಬಾ ಸರಳವಾದ ಪರಿಹಾರ, ಆದ್ರೆ ಗಹನವಾದ ಒಂದು ಪರಿಣಾಮವನ್ನ ನಿಮ್ಮ ಜೀವನದಲ್ಲಿ ಬೀರತ್ತೆ ಸ್ನೇಹಿತರೆ. ಇದನ್ನ ತಾತ್ಸಾರ ಮಾಡ್ಬೇಡ್ರಿ. ಖಂಡಿತವಾಗಿ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಗೆ ತುಂಬಾ ಸಾಲದ ಸಮಸ್ಯೆ ಇದೆ, ಹಾಗೆ ನಮ್ಗೆ ಮಕ್ಕಳಾಗ್ತಾ ಇಲ್ಲ, ಹಾಗೆ ಮದುವೆ ಆಗ್ತಾ ಇಲ್ಲ, ಯಾರೋ ನಮ್ಗೆ ಏನೋ ಕೊಡ್ಬೇಕು, ಸಾಲದ ರೂಪದಲ್ಲಿ ಇಸ್ಕೊಂಡಿದ್ರು ಕೊಡ್ತಾನೆ ಇಲ್ಲ, ತುಂಬಾ ಕೊಡ್ತಾನೆ ಇಲ್ಲ, ತುಂಬಾ ಸತಾಯಿಸ್ತಾ ಇದ್ದಾರೆ ಅನ್ನೋರು ಕೂಡ ಈ ಪರಿಹಾರವನ್ನ ಮಾಡ್ಕೋಬಹುದು. ಅದ್ಭುತವಾದ ಪರಿಣಾಮವೇ ಬೀರುತ್ತೆ ಸ್ನೇಹಿತರೆ ನಿಮ್ ಜೀವನದಲ್ಲಿ ಇದು.
ಅದು ಎಂತಹದ್ದೇ ಕೆಲಸ ಆಗಿರ್ಲಿ, ಮಾಟ ಮಂತ್ರ ಆಗಿದೆ, ನಮ್ಮ ಮನೆಯಲ್ಲಿ ಬಹಳ ಕಿರಿಕಿರಿ ಆಗ್ತಾ ಇದೆ, ಗಂಡ ಹೆಂಡತಿ ಮಧ್ಯೆ ಬಹಳ ವಿರಸ ಬಂದ್ರೆ ನೆಮ್ಮದಿನೇ ಇಲ್ಲ, ಬಹಳ ಕಸಿವಿಸಿ, ಅಶಾಂತ ವಾತಾವರಣ, ಮನೇಲಿ ಇರ್ಬೇಕು ಅಂತ ಅನಿಸ್ತಾ ಇಲ್ಲ, ದೇವ್ರ ಪೂಜೆ ಮಾಡ್ಬೇಕು ಅಂತ ಅನಿಸ್ತಾ ಇಲ್ಲ, ತುಂಬಾ ಆಲಸ್ಯ ಉಂಟಾಗ್ತಾ ಇದೆ, ಬೆಳಗ್ಗೆ ಬೇಗ ಎದ್ದೇಳಕ್ ಆಗ್ತಾ ಇಲ್ಲ, ನಾನು ಅನ್ಕೊಂಡಿದ್ ರೀತಿಲಿ ಪೂಜೆ ಮಾಡಕ್ ಆಗ್ತಾ ಇಲ್ಲ, ಬಾಬಾನ ಸ್ಮರಣೆ ಮಾಡಕ್ ಆಗ್ತಾ ಇಲ್ಲ, ಅವರ ನಾಮ ಜಪವನ್ನ ಜಪಿಸ್ಲಿಕ್ಕೆ ಆಗ್ತಾ ಇಲ್ಲ, ಬರೀಲಿಕ್ಕೆ ಆಗ್ತಾ ಇಲ್ಲ, ಏನೋ ಒಂಥರ ಬಹಳ ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇದೆ, ಕೆಲಸದಲ್ಲಿ ಉನ್ನತಿ ಇಲ್ಲ, ಯಾವುದೋ ಒಂದು ಕೆಲಸವನ್ನ ತುಂಬಾ ಆಸೆ ಪಟ್ಟಿದ್ದೀನಿ, ಆ ಕೆಲಸ ನನಗೆ ಸಿಗ್ತಾ ಇಲ್ಲ, ನನ್ ಗಂಡ ನನ್ ಮಾತ್ ಕೇಳ್ತಾ ಇಲ್ಲ, ನನ್ ಹೆಂಡತಿ ನನ್ ಮಾತ್ ಕೇಳ್ತಾ ಇಲ್ಲ, ನಮ್ಮ ಮಕ್ಕಳು ನಮ್ಮ ಮಾತ್ ಕೇಳ್ತಾ ಇಲ್ಲ, ಈ ರೀತಿ ನಕಾರಾತ್ಮಕ ವಾತಾವರಣ ನಮ್ಮ ಮನೆಯಲ್ಲಿ ತುಂಬಿದೆ ಅನ್ಕೊಂಡವರು ಕೂಡ ಈ ಒಂದು ಸರಳ ಪರಿಹಾರ ಮಾಡ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗುತ್ತೆ ಸ್ನೇಹಿತರೆ. ಇದನ್ನ ಗುರುವಾರನೇ ಮಾಡ್ಕೋಬೇಕು. ಒಂದು ಮಾತಂತೂ ಹೇಳ್ತೀನಿ ಕೇಳಿಸ್ಕೊಳ್ರಿ, ಇದನ್ನ ಮಾಡ್ಬೇಕಾದ್ರೆ ಒಂದೇ ಇಚ್ಛೆನ ಇಟ್ಕೋಬೇಕು. ಯಾಕೆ ಅಂದ್ರೆ ತುಂಬಾ ಅನೇಕ ರೀತಿಯ ಇಚ್ಛೆಗಳನ್ನ ಒಂದೇ ಸರಿ ಹೇಳಿದ್ರೆ ಬ್ರಹ್ಮಾಂಡವು ಕೂಡ ನಮಗೆ ಸರಿಯಾಗಿ ಸ್ಪಂದಿಸಲ್ಲ. ಎಲ್ಲ ಇಚ್ಛೆಗಳನ್ನ ಒಂದೇ ಸರಿ ಇಟ್ಕೋಬಾರ್ದು, ಯಾಕಂದ್ರೆ ಅದಕ್ಕೆ ಕರೆಕ್ಟ್ ಆಗಿ ಅದು ಹೋಗಿ ಆ ವಿಚಾರ ತಲುಪಲ್ಲ, ಗಜಿಬಿಜಿ ಆಗ್ಬಿಡುತ್ತೆ. ಈಗ ನೋಡ್ರಿ, ನೀವ್ ಏನಾದ್ರೂ ಕೆಲಸ ಮಾಡ್ತಿದ್ರಿ ಅಂದ್ರೆ ಒಂದ್ 20 ಕೆಲಸನ ಒಂದೇ ಸರಿ ವಹಿಸಿದ್ರೆ ನಿಮ್ಗೆ ಮಾಡಕ್ಕಾಗತ್ತಾ? ಆಗಲ್ಲ ತಾನೇ. ಗಡಿಬಿಡಿ ಆಗತ್ತೆ, ಮರ್ತೋಗುತ್ತೆ, ತರಾತುರಿಯಿಂದ ಒಂದ್ ಮಾಡಕ್ ಹೋಗಿ ಇನ್ನೊಂದಾಗತ್ತೆ, ಆ ತರ. ಹಾಗಾಗಿ ಒಂದೇ ಕೆಲಸವನ್ನ ಕೊಟ್ರೆ ನೀವು ಪರಿಪೂರ್ಣವಾಗಿ ಮಾಡ್ತೀರಿ, ನಂತರ ಮತ್ತೆ ಇನ್ನೊಂದ್ ಕೆಲಸವನ್ನ ಮಾಡ್ತೀರಲ್ಲ, ಅದೇ ತರ ಈ ನಿಮ್ಗೆ ಒಂದ್ ಇಚ್ಛೆ ಈಡೇರ್ಬೇಕಾ, ಯಾವ್ದು ನಿಮಗೆ ಬಹಳ ಬೇಗ ಬೇಕು ಅಂತ ಅನ್ಸುತ್ತಾ ಆ ಇಚ್ಛೆಯನ್ನ ಮೊದ್ಲು ಪೂರ್ಣಗೊಳಿಸ್ಕೊಳ್ರಿ. ಇದೇ ತರ ಮಾಡ್ತಾ ಮಾಡ್ತಾ ನಿಮ್ ಜೀವನದಲ್ಲಿ ನಿಮ್ಮ ಎಲ್ಲ ಆಸೆಗಳು ಪೂರ್ಣಗೊಳಿಸ್ತಾರೆ ಬಾಬಾ ಸ್ನೇಹಿತರೆ. ಇವತ್ತು ನೀವು ಯಾವುದೋ ಒಂದು ದೊಡ್ಡ ಸಮಸ್ಯೆಗೆ ಸಿಕ್ಕ ಹಾಕೊಂಡ್ಬಿಟ್ಟಿದ್ದೀರಾ, ನಿಮಗೆ ಹಣದ ಅವಶ್ಯಕತೆ ಇರುತ್ತೆ ಅಂತ ಹೇಳ್ಕೊಟ್ರಿ, ಖಂಡಿತವಾಗಿಯೂ ಬೆಳಗ್ಗೆ ಗುರುವಾರ ಬೆಳಗ್ಗೆ ಎದ್ದಾಗ ನೀವು ಇದೊಂದು ಈ ರೀತಿಯಾದ ಒಂದು ಸರಳ ಪರಿಹಾರ ಮಾಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಗುರುವಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅದು ಯಾವ್ದಾದ್ರು ರೀತಿಯಲ್ಲಿ ಯಾರ್ದಾದ್ರೂ ರೂಪದಲ್ಲಿ ಬಂದು ನಿಮಗೆ ಹಣ ಸಹಾಯ ಸಿಗತ್ತೆ. ಹಾಗೆ ಅದು ಕೋಟಿ ರೂಪಾಯಿ ಆಗಿರ್ಬೋದು, 1 ರೂಪಾಯಿ ಆಗಿರ್ಬೋದು, ಅವತ್ತು ಖಂಡಿತವಾಗಿಯೂ ಅದೃಷ್ಟದ ರೀತಿಯಲ್ಲಿ ನಿಮಗೆ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಹಾಗೇನಾದ್ರೂ ಸಿಗ್ತಾ ಹೋಯ್ತು ಅಂದ್ರೆ ಖಂಡಿತವಾಗಿಯೂ ಬಾಬಾ ನಿಮಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋ ಅರ್ಥ ಸ್ನೇಹಿತರೆ. ಬಾಬಾ ಸ್ಪಂದಿಸ್ತಾ ಇದ್ದಾರೆ, ಖಂಡಿತವಾಗಿಯೂ ನಮ್ಮ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳಿಸ್ತಾ ಇದ್ದಾರೆ, ನಮಗೆ ಒಳ್ಳೆಯ ಅದ್ಭುತವಾದ ಸಂಕೇತಗಳು ಸಿಗ್ತಾ ಇದಾವೆ ಅಂತೇಳಿ ನೀವು ಇದನ್ನು ಪ್ರತಿ ವಾರನೂ ಮಾಡ್ತಾ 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 ಹೋದ ಹಾಗೂ ನಿಮ್ಮ ಜೀವನದಲ್ಲಿ ನೀವು ಏನೆಲ್ಲ ಕಳ್ಕೊಂಡಿದ್ದೀರೋ ಅದೆಲ್ಲ ಪಡ್ಕೋಬಹುದು. ಹಾಗೆ ಯಾವುದೆಲ್ಲ ಸಮಸ್ಯೆಗಳಿಗೆ ಒಳಪಟ್ಟಿದ್ದೀರೋ ಆ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದು ಸ್ನೇಹಿತರೆ. ನಾವ್ ಯಾವ್ದೋ ಒಂದು ವ್ಯಾಪಾರ ಮಾಡ್ತಾ ಇದೀವಿ, ಅದು ಹೋಟೆಲ್ ಇದ್ದೇ ಆಗಿರ್ಬೋದು, ಇನ್ನು ಬಟ್ಟೆ ವ್ಯಾಪಾರ ಆಗಿರ್ಬೋದು, ಯಾವುದೇ ವ್ಯಾಪಾರ ಮಾಡ್ತಾ ಇದೀವಿ, ಅದರಲ್ಲಿ ಏಳ್ಗತಿನೇ ಇಲ್ಲ, ಉನ್ನತಿನೇ ಇಲ್ಲ, ತುಂಬಾ ನಮಗೆ ಹಣದ ಸಮಸ್ಯೆ ಆಗ್ತಾ ಇದೆ, ಎಷ್ಟಂದ್ರೂ ವ್ಯಾಪಾರ ಆಗ್ತಾ ಇಲ್ಲ ಅನ್ನೋರು ಕೂಡ ಇದನ್ನ ಮಾಡ್ಕೊಳ್ತಾ ಬಂದ್ರೆ ಖಂಡಿತವಾಗಿಯೂ ಅದ್ಭುತವಾದ ರೀತಿಯಲ್ಲಿ ನಿಮ್ಗೆ ವ್ಯಾಪಾರ ಆಗುತ್ತೆ ಸ್ನೇಹಿತರೆ. ನಂಬಿಕೆ ನೀವು ಮೊದಲು ಗುರುವಿನಲ್ಲಿ ಇಡ್ಬೇಕು, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲವನ್ನೇ ಈ ವಿಶ್ವ ಸ್ವರೂಪಿಯಾದ ಬಾಬಾ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಬಾಬಾ ಸ್ಪಂದಿಸ್ತಾರೆ. ಗುರುವಾರ ಮಾಡ್ಕೊಳ್ಳಿ ಈ ಪರಿಹಾರವನ್ನ, ತಿಳಿಸ್ತೀನಿ ಕೇಳಿ.
ರೀತಿ ನಿಮ್ ಜೀವನದಲ್ಲಿ ನಮ್ಗೆ ಅದೃಷ್ಟನೇ ಇಲ್ಲ ಅಂತ ಏನು ನಿಮ್ಮನ್ನ ನೀವು ಹೀಯಾಳಿಸ್ಕೊಳ್ತಾ ಇರ್ತೀರಲ್ಲ, ಖಂಡಿತವಾಗಿಯೂ ಅದೃಷ್ಟ ನಿಮ್ಮನ್ನ ಹುಡ್ಕೊಂಡು ಈ ಬ್ರಹ್ಮಾಂಡದ ಶಕ್ತಿ ನಿಮ್ಗೆ ಸ್ಪಂದಿಸುವ ಮೂಲಕ ನಿಮ್ಮನ್ನ ಬಂದು ಸೇರತ್ತೆ. ಹಾಗೆ ಕರ್ಮ ಕಳೀಲಿಕ್ಕೆ ನೀವು ಯಾವ್ದಾದ್ರೂ ಒಂದೊಂದು ಒಳ್ಳೆಯ ಕೆಲಸ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡ್ತಾನೆ ಇರ್ಬೇಕು. ಸ್ನೇಹಿತರೆ, ಎಲ್ಲದಕ್ಕೂ ಕಾರಣ ನಮ್ಮ ಇಚ್ಛೆಗಳು ಈಡೇರ್ತಾ ಇಲ್ಲ, ಸಮಸ್ಯೆಗಳು ನಮ್ಮನ್ನ ಆವರಿಸಿವೆ, ದುಃಖಗಳು ನಮ್ಮನ್ನ ಆವರಿಸಿವೆ, ನಾವು ನರಳುತ್ತಾ ಇದೀವಿ ಜೀವನದಲ್ಲಿ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ನಮ್ಮನ್ನ ಬಾಧಿಸ್ತಾ ಇದ್ದೇವೆ. ಇವೆಲ್ಲ ಸಮಸ್ಯೆಗಳಿಗೆ ನಮ್ಮ ಪ್ರಾರಬ್ಧ ಕರ್ಮಗಳೇ ಕಾರಣವಾಗಿರ್ತವೆ ಸ್ನೇಹಿತರೆ. ಪ್ರಾರಬ್ಧ ಕರ್ಮಗಳನ್ನ ಕಳ್ಕೊಳ್ಳಿಕ್ಕೂ ಸಹ ಒಂದು ಸಣ್ಣದಾದ ಪ್ರಾರ್ಥನೆಯೇ ಫಲ ಕೊಡುತ್ತೆ ಸ್ನೇಹಿತರೆ. ಆ ಪ್ರಾರ್ಥನೆ ನಿಷ್ಕಲ್ಮಶವಾಗಿರ್ಬೇಕು, ದೃಢವಾಗಿರ್ಬೇಕು, ವಿಶ್ವಾಸದಿಂದ ಕೂಡಿರ್ಬೇಕು ಸ್ನೇಹಿತರೆ. ಹಾಗಾಗಿ ಈ ರೀತಿ ಗುರುವಾರ ಒಂದು ವಿಶ್ವಾಸವಿಟ್ಟು ಈ ರೀತಿ ಬ್ರಹ್ಮಾಂಡಕ್ಕೆ, ಈ ವಿಶ್ವ ಗುರುವೇ ಆದ ಸಾಯಿಗೆ ಈ ರೀತಿಯಾದ ಪ್ರಾರ್ಥನೆಯ ಒಂದು ಸಂದೇಶವನ್ನ ಬಾಬಾನಿಗೆ ಕಳಿಸ್ತಾ ಇರ್ರಿ. ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಈಡೇರ್ತಾ ಹೋಗುತ್ತೆ. ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ, ಖಂಡಿತವಾಗಿಯೂ ಅದ್ಭುತವಾದ ರೀತಿಯಲ್ಲಿ ಬದಲಾಗತ್ತೆ ಸ್ನೇಹಿತರೆ. ಎಷ್ಟೋ ಜನರ ಕಮೆಂಟ್ ನೋಡಿ ಅವರ ಒಂದು ಆತಂಕಗಳನ್ನ, ಅವ್ರ ಜೀವನದಲ್ಲಿ ಆವರಿಸಿರುವ ಖಿನ್ನತೆಗಳನ್ನ, ನೋವುಗಳನ್ನ, ಸಮಸ್ಯೆಗಳನ್ನ ಆಲಿಸಿದಾಗ ನನ್ನ ಕರುಳು ಸಹ ಹಿಂಡದಂಗಾಗತ್ತೆ. ಅಯ್ಯಪ್ಪ, ಇವ್ರಿಗೆ ಏನಾದ್ರೂ ಮಾಡಿ ಸಹಾಯ ಮಾಡ್ಬೇಕಲ್ಲ, ಯಾವ್ದಾದ್ರೂ ರೀತಿಯಲ್ಲಿ ಇವ್ರಿಗೊಂದು ಪರಿಹಾರಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕಲ್ಲ ಅಂತ ಹೇಳಿ ನನ್ಗೂ ಮನ್ಸು ಅನ್ಸುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಬಹಳ ಅದ್ಭುತವಾದ ಪರಿಹಾರ. ನಾನು ಕೂಡ ಪ್ರತಿ ವಾರ ಈ ಒಂದು ಸರಳವಾದ ಪರಿಹಾರವನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನನಗೂ ಕೂಡ ತುಂಬಾ ಅದ್ಭುತವಾದ ಬದಲಾವಣೆಗಳಾಗಿವೆ. ನನ್ನ ಜೀವನದಲ್ಲಿ ಅಂದ್ಕೊಂಡಿದ್ದನ್ನೆಲ್ಲ ಒಂದೊಂದಾಗಿ ನಾನು ಸಾಧನೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇದು ನಿಮಗೂ ಕೂಡ ಉಪಯೋಗ ಆಗತ್ತೆ ಅಂತ ಒಂದೇ ಒಂದು ದೃಢವಾದ ವಿಶ್ವಾಸದಿಂದ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗಿ ಒಳ್ಳೇದಾಗತ್ತೆ, ಮಾಡ್ರಿ. ಈ ಪರಿಹಾರವನ್ನ ಆದಷ್ಟು ಬೆಳಗ್ಗೆ ಸಮಯ ಮಾಡ್ಕೋಬೇಕು ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋ ವಸ್ತುಗಳು ಕೂಡ ಬಹಳ ಸರಳ, ವಸ್ತುಗಳು ಬಹಳ ಸರಳವಾಗೇ ಇರ್ತವೆ. ಆದ್ರೆ ನೀವು ಪ್ರಾರ್ಥನೆ ಮಾಡೋದಿರತ್ತಲ್ಲ, ಅದು ಬಹಳ ದೃಢವಾಗಿರ್ಬೇಕು. ಯಾಕಂದ್ರೆ ಇದು ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳೆಯುವ ಪ್ರಾರ್ಥನೆಯಾಗಿದೆ. ಅದ್ರ ಮೇಲೆ ನಿಮ್ಗೆ ನಂಬಿಕೆ ಇರ್ಲಿ. ಗುರುವಾರ ನೀವು ಕೆಲವೊಬ್ರು ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ತೀರಲ್ಲ ಸ್ನೇಹಿತರೆ, ಆ ಅಭ್ಯಾಸ ಅಂತೂ ಈಗ ಆಗ ಹೋಗ್ಬಿಟ್ಟಿದೆ ಬಾಬನ್ ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ. ಹೌದಾ? ಪೂಜೆ ಎಲ್ಲ ಆದ್ಮೇಲೆ ಒಂದು ಬೌಲ್ ತಗೊಳ್ರಿ, ಮಣ್ಣಿಂದಾರು ಆಗಿರ್ಬೋದು, ಗಾಜಿಂದಾದ್ರೂ ಆಗಿರ್ಬೋದು, ಇಲ್ಲ ಸ್ಟೀಲಿಂದಾದ್ರೂ ಪರವಾಗಿಲ್ಲ, ಇಲ್ಲ ಹಿತ್ತಾಳೆದಾದ್ರೂ ಪರವಾಗಿಲ್ಲ. ಮತ್ತೆ ಪ್ಲಾಸ್ಟಿಕ್ ಇನ್ ತಗೋಬೇಡ್ರಿ, ನೀರ್ ತಗೊಳ್ಬೇಕು. ಅದನ್ನ ಬಾಬಾನ ಎದುರಿಗೆ ಇಡ್ಬೇಕು. ಆ ನೀರಲ್ಲಿ ಒಂದು ಚಿಟಿಕೆ ಶುದ್ಧವಾದ ಅರಿಶಿನವನ್ನ ಹಾಕ್ಬೇಕು. ಹಾಗೆ ಆ ನೀರಲ್ಲಿ ನಿಮ್ಮ ಕೈಯನ್ನ ಇಟ್ಟು ನೀವು ಈ ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಜಲೆಸ್ಮಿನ್ ಕಾವೇರಿ ಸನ್ನಿಧಿಂ ಕುರು ಅಂತ ಹೇಳಿ ಎಲ್ಲ ಪುಣ್ಯ ನದಿಗಳ ತೀರ್ಥ ಆ ನೀರಲ್ಲಿ ಬಂದು ಸೇರುವ ಪ್ರಾರ್ಥನೆ ಇದಾಗಿದೆ ಸ್ನೇಹಿತರೆ. ಇದನ್ನ ಮಾಡ್ಕೊಳ್ಬೇಕು. ಇದು ಹೇಳೋದ್ ಕಷ್ಟ ಆದ್ರೆ ಎಲ್ಲಾ ಪವಿತ್ರ ನದಿಗಳು ಬಂದು ಈ ನೀರಲ್ಲಿ ಸೇರ್ಕೊಳ್ಳಿ ಅಂತನೂ ಸಹ ನೀವು ಸರಳವಾಗಿ ಪ್ರಾರ್ಥನೆ ಮಾಡ್ಕೋಬಹುದು, ಈ ಮಂತ್ರವನ್ನ ಹೇಳಲಿಕ್ಕೆ ಬರ್ಲಿಲ್ಲ ಅಂದವರು. ನಂತರ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಉಪ್ಪನ್ನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು ಬಾಬಾನೆದುರಿಗೆ ಕೈಯನ್ನ ಚಾಚಿ. ನಾನು ಹೋದ್ ಜನ್ಮದಲ್ಲೇ ಆಗಿರ್ಬೋದು, ಏಳೇಳು ಜನ್ಮದಲ್ಲೇ ಆಗಿರ್ಬೋದು, ಯಾವ ರೀತಿ ಪ್ರಾರಬ್ಧ ಕರ್ಮಗಳನ್ನ ಮಾಡಿದೀನೋ, ಏನೆಲ್ಲ ಕೆಟ್ಟ ಕೆಲಸಗಳನ್ನ ಮಾಡಿ ಈ ಜೀವನದಲ್ಲಿ ನಾನು ನರಕವನ್ನ ಅನುಭವಿಸ್ತಾ ಇದ್ದೀನೋ, ಈ ನೋವುಗಳಿಗೆ ಗುರಿಯಾಗಿದ್ದೀನೋ, ಈ ಸಮಸ್ಯೆಗಳಿಗೆ ಬಲಿಯಾಗಿದ್ದೀನೋ ನನಗೆ ತಿಳಿದಿಲ್ಲಪ್ಪ, ಖಂಡಿತವಾಗಿಯೂ ನನ್ನ ತಪ್ಪುಗಳನ್ನ ಕ್ಷಮಿಸು, ದಯಮಾಡಿ ಕರುಣೆ ತೋರಿಸಿ ನನ್ ಮೇಲೆ ಕೃಪೆ ಮಾಡು ತಂದೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕು.
ಹಾಗೆ ನನ್ನ ಏಳೇಳು ಜನ್ಮಗಳ ಪ್ರಾರಬ್ಧ ಕರ್ಮ ಪರಿಹಾರ ಆಯ್ತು ಇವತ್ತಿಗೆ ಅಂತ ಹೇಳೋದನ್ನಂತೂ ಮರಿಬಾರ್ದು ಸ್ನೇಹಿತರೆ. ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಹಾಗೆ ಪಾಸಿಟಿವ್ ಆಗಿ ಇವತ್ತಿಗೆ ನನ್ನ ಎಲ್ಲ ಪ್ರಾರಬ್ಧ ಕರ್ಮಗಳು, ಸಮಸ್ಯೆಗಳು ಬಗೆಹರಿದ್ವು, ನನ್ನ ಕಷ್ಟಗಳು ಇವತ್ತಿಗೆ ತೀರ್ದ್ವು, ಇವತ್ತಿನಿಂದ ನನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸ್ತು ಅಂತಾನೆ ನೀವು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡಾದ್ಮೇಲೆ ನಿಮ್ದು ಯಾವ್ದಾದ್ರೂ ಒಂದು ಇಚ್ಛೆ, ಮಗು ಆಗ್ತಾ ಇಲ್ವಾ, ಹಾಗೆ ಕಂಕಣ ಭಾಗ್ಯ ಕೂಡ್ ಬರ್ತಾ ಇಲ್ವಾ ಅದ್ರ ಬಗ್ಗೆ, ಇಲ್ಲ ಸಾಲದ ಸಮಸ್ಯೆ ಇದ್ವಾ ಅಂದ್ರೆ ಯಾರಾದ್ರೂ ನಿಮಗೆ ಹಣ ಕೊಡ್ಬೇಕು ತುಂಬಾ ಸತಾಯಿಸ್ತಾ ಇದಾರಾ, ಆ ಸಮಸ್ಯೆ ಆದ್ರೂ ಆಗಿರ್ಬೋದು, ಇಲ್ಲ ನಿಮ್ಗೆ ಯಾರಾದ್ರೂ ತುಂಬಾ ಹಿಂಸೆ ಮಾಡ್ತಾ ಇದಾರೆ, ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರಾ, ಶತ್ರುಗಳ ಕಾಟ ಇದೆಯಾ, ಖಂಡಿತವಾಗಿಯೂ ಅದನ್ನ ನೀವು ಹೇಳ್ಕೋಬೇಕು. ಯಾವ ಅಂತ ಸಮಸ್ಯೆಗಳಿಂದ ಇವತ್ತಿಗೆ ನನಗೆ ಮುಕ್ತಿ ಸಿಗತ್ತೆ, ಬಾಬಾ ನನಗೆ ಸಹಾಯ ಮಾಡ್ತಾರೆ, ಖಂಡಿತವಾಗಿಯೂ ಬ್ರಹ್ಮಾಂಡವೇ ಆದ ಬಾಬಾ ನನಗೆ ಇವತ್ತಿಗೆ ಸ್ಪಂದಿಸ್ತಾರೆ, ಖಂಡಿತ ನನ್ನ ಇಚ್ಛೆಗಳನ್ನ ಈಡೇರಿಸ್ತಾರೆ, ನನಗೆ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇದೆ ಅಂತ ಹೇಳಿ ನೀವು ಆ ಉಪ್ಪನ್ನ ಆ ನೀರಿಗೆ ಹಾಕ್ಬೇಕು ಸ್ನೇಹಿತರೆ. ಹಾಗೆ ಮತ್ತೆ ಲಿಂಬೆ ಹಣ್ಣು ತಗೊಳ್ಬೇಕು. ಲಿಂಬೆ ಹಣ್ಣು ತಗೊಂಡು ಕೂಡ ಇದೇ ರೀತಿ ಹೇಳ್ಕೋಬೇಕು. ಈಗ ಏನ್ ಹೇಳ್ಕೊಂಡ್ರಲ್ಲ ಇದೇ ರೀತಿ ಹೇಳ್ಕೋಬೇಕು. ನಿಮಗೆ ಮರ್ತೋಗುತ್ತೆ ವಾರದಿಂದ ವಾರಕ್ಕೆ ಇದು ಆಸೆ ಈಡೇರೋವರೆಗೂ ಅನ್ನೋದಾದ್ರೆ, ಇಚ್ಛೆ ಈಡೇರೋವರೆಗೂ ನೀವು ಮಾಡ್ಕೊಂಡಿರೋ ಪ್ರಾರ್ಥನೆ ಮರ್ತೋಗುತ್ತೆ ಅಂದ್ರೆ ಒಂದು ಪೇಪರ್ ಅಲ್ಲಿ ನೀವು ಇದನ್ನ ಬರ್ದಿಟ್ಕೊಂಡ್ಬಿಡ್ರಿ ಸ್ನೇಹಿತರೆ. ನಂತರ ಈ ಲಿಂಬೆಹಣ್ಣನ್ನ ಹಿಡ್ಕೊಂಡು ಇದೇ ರೀತಿ ಇವತ್ತಿಗೆ ನನ್ನ ಕರ್ಮ ಕಳೀತು, ಪ್ರಾರಬ್ಧ ಕರ್ಮಗಳು ಇವತ್ತಿಗೆ ನನ್ನ ಕಳೆದು, ಬಾಬಾ ನನ್ನನ್ನ ಕ್ಷಮಿಸಿದ್ರು, ದಯಾಮಯ ಕರುಣಾಮಯ ಪ್ರೇಮಮಯ ಆಗಿರುವ ಬಾಬಾ ಇವತ್ತಿಗೆ ನನ್ನ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ಕೊಡ್ತಾರೆ, ಖಂಡಿತವಾಗಿಯೂ ಇವತ್ತು ನನಗೆ ಹಣ ಸಿಗುತ್ತೆ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಯಾವ್ದಾದ್ರೂ ರೀತಿಯಲ್ಲಿ ಒಂದು ಅದೃಷ್ಟದ ದಾರಿ ನನ್ನನ್ನು ಹುಡ್ಕೊಂಡು ಬಂದೇ ಬರತ್ತೆ, ನನ್ನ ಬಾಬಾನೇ ಆಗಿರ್ತಾರೆ ಅಂತ ಹೇಳಿ ನೀವು ಅನ್ಕೋಬೇಕು. ಇವತ್ತು ಯಾರೋ ನನಗೆ ತುಂಬಾ ಕಾಟ ಕೊಡ್ತಾ ಇದ್ರೆ, ಹಿಂಸೆ ಮಾಡ್ತಾ ಇದ್ರೆ ಕೆಲಸ ಮಾಡೋ ಜಾಗದಲ್ಲಿ, ಇವತ್ತಿಗೆ ಅವರಿಂದ ನನಗೆ ಮುಕ್ತಿ ಸಿಗುತ್ತೆ, ಖಂಡಿತವಾಗಿಯೂ ಬಾಬಾ ಇದನ್ನ ನಡ್ಸ್ಕೊಡ್ತಾರೆ ಅಂತಾನೆ ಅನ್ಕೋಬೇಕು. ಇವತ್ ನನಗೆ ಕೆಲಸ ಸಿಗತ್ತೆ, ಇವತ್ ನನಗೆ ಕೆಲಸ ಸಿಗತ್ತೆ, ಖಂಡಿತವಾಗಿಯೂ ನಾನು ಹೋಗಿರೋ ಕೆಲಸ ಇವತ್ತು ಆಗೇ ಆಗತ್ತೆ ಅನ್ನೋ ಕೆಲಸ, ಆ ಸಂಕಲ್ಪನ 9 ಸಾರಿ ಹೇಳ್ಕೋಬೇಕು ಸ್ನೇಹಿತರೆ. 9 ಸಾರಿ ಹೇಳ್ಕೊಳ್ಳೋದನ್ನಂತೂ ಮರೆಯೋ ಹಾಗಿಲ್ಲ ನೀವು. ಅದಕ್ಕೆ ಹೇಳಿದ್ರೆ 9 ಸಾರಿ ನಿಮ್ಮ ಇಚ್ಛೆನ ಒಂದು ಖಾಲಿ ಹಾಳೆಯಲ್ಲಿ ಬರ್ಕೊಂಡ್ಬಿಡ್ರಿ. ಅದನ್ನೇ ಖಂಡಿತವಾಗಿ ನೆನಪು ಮಾಡ್ಕೊಂಡು 9 ಸಾರಿ ಅದನ್ನ ಲಿಂಬೆ ಹಣ್ಣನ್ನ ಕೈಯಲ್ಲಿ ಇಟ್ಕೊಂಡು ಹೇಳಿ, ಉಪ್ಪನ್ನ ಕೈಯಲ್ಲಿ ಇಟ್ಕೊಂಡು ಹೇಳಿ. ಪಿತೃದೋಷ ಇದ್ರುನು ಮತ್ತೆ ಪಿತೃಗಳು ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಾಗ್ಲೂ ಕೂಡ ನಮಗೆ ಮಕ್ಕಳಾಗೋದು ಸ್ವಲ್ಪ ತಡ ಆಗತ್ತೆ ಸ್ನೇಹಿತರೆ. ಪಿತೃದೋಷದಿಂದನೇ ನಮಗೆ ಮಗು ಆಗೋದು ಬಹಳ ಲೇಟ್ ಆಗೋದು ಸ್ನೇಹಿತರೆ. ಪಿತೃಗಳು ನಮ್ಮ ಮೇಲೆ ಮುನಿಸ್ಕೊಂಡಾಗ ಮಾತ್ರ ನಮಗೆ ಮಕ್ಕಳ ಫಲ ಸಿಗೋದು ಬಹಳ ಲೇಟ್ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಈಗ ನೋಡ್ರಿ, ಸಣ್ಣದಾಗಿ ಒಂದು ಉದಾಹರಣೆ ಹೇಳ್ತೀನಿ. ಈಗ ನಮ್ ತಂದೆ ತಾಯಿಗಾಗಿರ್ಬೋದು, ಅತ್ತೆ ಮಾವಂಗಾಗಿರ್ಬೋದು, ನಾವು ಕೊನೆಗಾಲದಲ್ಲಿ ನೋಡ್ಕೊಂಡಿರಲ್ಲ ಅವ್ರನ್ನ, ತುಂಬಾ ಹಿಂಸಾತ್ಮಕವಾಗಿ ವರ್ತನೆ ಮಾಡ್ಕೊಂಡಿರ್ತೀವಿ. ಎಲ್ಲರೂ ಅದೇ ತರ ಇರಲ್ಲ, ಹಾಗ್ ಮಾಡೋರು ಎಷ್ಟೋ ಜನ ಇರ್ತಾರೆ. ಇದು ಒಂದು ಬಲವಾದ ಕಾರಣ ಆಗಿರುತ್ತೆ. ನೀವೇ ಆ ತಪ್ಪು ಮಾಡಿರ್ಬೇಕು ಅಂತ ಏನಿಲ್ಲ. ನಿಮ್ಮ ತಂದೆ ತಾಯಿ ಆಗ್ಲಿ, ನಿಮ್ಮ ಅಜ್ಜ ಅಜ್ಜಿ ಆಗ್ಲಿ, ಯಾರಾದ್ರೂ ಕೂಡ ಈ ತಪ್ಪುಗಳನ್ನ ಮಾಡಿದ್ರು ಕೂಡ ನಿಮಗೆ ಮಕ್ಕಳಾಗೋದು ತಡ ಆಗ್ತಾ ಇರುತ್ತೆ ಸ್ನೇಹಿತರೆ. ಇದು ಅಷ್ಟೇ ಸತ್ಯವಾದ ಮಾತು. ಯಾಕಂದ್ರೆ ಇದನ್ನೇ ಪ್ರಾರಬ್ಧ ಕರ್ಮ ಅನ್ನೋದು ಸ್ನೇಹಿತರೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಈಗ ನೀವಂತೂ ಆ ತಪ್ಪು ಮಾಡಿರಲ್ಲ, ಯಾರೋ ನಿಮ್ಮ ಹಿಂದಿನವರು, ಇಲ್ಲ ನೀವೇ ತಪ್ಪು ಮಾಡಿದಿರೋ ಏನೋ ಗೊತ್ತಿಲ್ಲ, ಅದಂತೂ ನೀವೇ ತಿಳ್ಕೊಬೇಕು ಸ್ನೇಹಿತರೆ. ಯಾಕಪ್ಪ ಅದು ಅಂದ್ರೆ, ನಮ್ಮ ಅತ್ತೆ ಮಾವನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳದೆ ಸತಾಯಿಸೋದು, ಅವ್ರ ಕಾಯಿಲೆ ಬಿದ್ದ ಸಮಯದಲ್ಲಿ ಅವರನ್ನ ಆರೈಕೆ ಮಾಡದೆ ಇರೋದು, ಹಾಗೆ ಅವರಿಗೆ ಊಟದಲ್ಲಿ ಏನಾದ್ರೂ ವ್ಯತ್ಯಾಸ ಮಾಡ್ಕೊಡೋದು, ಊಟ ತಿಂಡಿ ವ್ಯವಸ್ಥೆ ಮಾಡ್ಬೇಕಾದ್ರೆ, ಸೇವೆ ಮಾಡ್ಬೇಕಾದ್ರೆ, ದಿನನಿತ್ಯದಲ್ಲಿ ಅವ್ರಿಗೆ ಹಾಸು ಕೊಡೋದಾಗ್ಲಿ, ಯಾವುದೋ ಒಂದು ಸೇವೆ ಮಾಡೋದಾಗ್ಲಿ ಅವ್ರಿಗೆ ನಾವು ಸರಿಯಾಗಿ ಮಾಡಿರಲ್ಲ ಸ್ನೇಹಿತರೆ. ಏನೋ ಗೊಣಕ್ಕಂತ ಮಾಡಿರ್ತೀವಿ, ಇದೊಂದು ಕರ್ಮ ಅಪ್ಪ ಮಾಡ್ಬೇಕಲ್ಲ, ಇದೊಂದು ಎಲ್ಲಿಂದಪ್ಪ ನಮಗೆ ಸಮಸ್ಯೆ ಅಂತ ಹೇಳಿ ಅನ್ಕೊಂಡ್ ಮಾಡಿರ್ತೀವಿ. ಹಾಗೆ ಅವರನ್ನ ನಮ್ಮಿಂದ ನೋಡ್ಕೊಳಕ್ಕಾಗಲ್ಲ ಅಂತ ಹೇಳಿ ವೃದ್ಧಾಶ್ರಮಕ್ಕೆ ಹೋಗಿ ಸೇರ್ಸ್ಕೊಂಡ್ಬಿಡ್ತೀವಿ. ನಮ್ ಭಾರ ಕಳ್ಕೊಂಡ್ರೆ ಸಾಕಪ್ಪ, ಇವರಿಂದ ನಮಗೆ ಮುಕ್ತಿ ಸಿಕ್ಕರೆ ಸಾಕಪ್ಪ ಅಂತ ಹೇಳಿ ನಾವ್ ಈ ರೀತಿ ವರ್ತನೆ ಮಾಡ್ತೀವಲ್ಲ ಸ್ನೇಹಿತರೆ, ಅದೇ ವರ್ತನೆ ನಮಗೆ ಮಕ್ಕಳಾಗದೆ ಇರೋದಕ್ಕೆ ಕಾರಣ ಆಗಿರುತ್ತೆ ಸ್ನೇಹಿತರೆ. ತಪ್ಪು ನೀವೇ ಮಾಡ್ಬೇಕು ಅಂತ ಇಲ್ಲ, ನಿಮ್ಮ ಪೂರ್ವಜರು ಮಾಡಿದ್ರು ಅಷ್ಟೇ, ಅದೇ ತಪ್ಪು ನಿಮಗೂ ಸಹ. ಯಾಕಂದ್ರೆ ನಮ್ಮ ಪೂರ್ವಜರು, ನಮ್ಮ ಮುತ್ತಾತ ಪೂರ್ವಜರು ಇವರೆಲ್ಲರೇ ನಮ್ಮ ಮಕ್ಕಳಾಗಿ ಜನಿಸೋದು ಸ್ನೇಹಿತರೆ. ನಮ್ಮದೇ ಪೀಳಿಗೆ ಇರುತ್ತಲ್ಲ, ಆ ಪೀಳಿಗೆ ಪುನರಾವರ್ತನೆ ಆಗ್ತಾ ಇರತ್ತೆ. ಹೇಗೆ ನಮ್ಮ ಪ್ರಾರಬ್ಧ ಕರ್ಮಗಳು ನಮ್ಮ ಪ್ರತಿ ಜನ್ಮಕ್ಕೂ ಪುನರಾವರ್ತನೆ ಆಗುತ್ತೋ ಅದೇ ರೀತಿ ನಮ್ಗೆ ಸಂತಾನ ಬೇಕು ಅಂದ್ರೆ ಖಂಡಿತವಾಗಿ ನಮ್ಮ ಪೂರ್ವಜರೇ ನಮ್ಮ ಸಂತಾನವಾಗಿ ಜನಿಸೋದು ಸ್ನೇಹಿತರೆ. ಅದೇ ನಮಗೆ ಮರಳಿ ಮರಳಿ ಸಿಗ್ತಾ ಇರತ್ತೆ. ಹೇಗೆ ಪುನರಪಿ ಮರಣಂ ಪುನರಪಿ ಜನನಂ ಅನ್ನಂಗೆ ನಾವು ಸಾಯ್ತೀವಿ, ಹಾಗೆ ನಮ್ಮ ಮಕ್ಕಳ ಮಕ್ಕಳಾಗಿ ಹುಡ್ತೀವಿ, ಇಲ್ಲ ನಮ್ಮ ಮೊಮ್ಮಕ್ಕಳಾಗಿ ಹುಡ್ತೀವಿ. ಈ ರೀತಿ ನಾವು ಅದನ್ನ ಪುನರಾವರ್ತನೆ ಮಾಡ್ಕೊಳ್ತಾ ಹೋಗ್ತೀವಿ ಹೊರತು ನಮ್ಮ ಪೂರ್ವಜರೇ ನಮ್ಮ ಮಕ್ಕಳಾಗಿ ಜನಿಸೋದು ಸ್ನೇಹಿತರೆ. ಈ ಮಾತು ಅಷ್ಟೇ ಅರ್ಥಗರ್ಭಿತವಾಗಿ ಹೋಗಿದೆ, ಸತ್ಯವಾಗಿದೆ. ಯಾಕಂದ್ರೆ ನಮ್ಮ ಪ್ರಾರಬ್ಧ ಕರ್ಮವೇ ನಮಗೆ ಸಿಗೋದಲ್ವಾ. ನಾವ್ ಈ ಜನ್ಮದಲ್ಲಿ ಏನ್ ಮಾಡಿರ್ತೀವೋ ಅದೇ ನಮಗೆ ಸಿಗುತ್ತೆ ಅನ್ನೋದು ಎಷ್ಟು ಮುಖ್ಯವೋ, ಹಾಗೆ ಹಿಂದಿನ ಜನ್ಮದಲ್ಲಿ ನಾವು ಮಾಡಿರೋ ಪ್ರಾರಬ್ಧ ಕರ್ಮವನ್ನೇ ಈ ಜನ್ಮದಲ್ಲಿ ಅನುಭವಿಸ್ತಾ ಇದೀವಿ ಅನ್ನೋದು ಎಷ್ಟು ಸತ್ಯನೋ, ಅದೇ ತರ ನಮಗೆ ಮಕ್ಕಳಾಗ್ತಾ ಇಲ್ಲ ಅನ್ನೋ ಸಮಸ್ಯೆಗೂ ಕೂಡ ಕಾರಣ, ಬಲವಾದ ಕಾರಣ ಇದೇ ಆಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಈ ರೀತಿ ಒಂದು ಪರಿಹಾರವನ್ನು ಮಾಡ್ಕೋಬೇಕು. ಆ ಉಪ್ಪನ್ನ ಆ ಲಿಂಬೆಹಣ್ಣು ಇಟ್ಕೊಂಡು ಪ್ರಾರ್ಥನೆ ಮಾಡ್ಬೇಕಾದ್ರೆ ನಿಮ್ಮ ಪಿತೃಗಳಲ್ಲಿ, ನಿಮ್ಮ ಪೂರ್ವಜರಲ್ಲಿ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಮಕ್ಕಳಾಗ್ದಿದ್ದವ್ರು ಮಾತ್ರ ಈ ಪ್ರಾರ್ಥನೆ ಮಾಡ್ಕೋಬೇಕು ಸ್ನೇಹಿತರೆ. ಹೇಗೆ ನಾವು ತಿಳಿದೋ ತಿಳಿಯೋದೋ ತಪ್ಪು ಮಾಡಿದೀವೋ, ಇಲ್ಲ ನಮ್ಮಪ್ಪ ಅಮ್ಮ ತಪ್ಪು ಮಾಡಿದ್ರೋ, ಇಲ್ಲ ನಮ್ಮ ಅಜ್ಜ ಅಜ್ಜಿ ತಪ್ಪು ಮಾಡಿದ್ರೋ, ನಿಮ್ಮ ಮನಸ್ಸಿಗೆ ತುಂಬಾ ನೋವು ಮಾಡಿದ್ದಾರೆ ಪೂರ್ವಜರೇ, ದಯವಿಟ್ಟು ಕ್ಷಮಿಸ್ಬೇಕು. ನಾವು ಆ ರೀತಿ ತಪ್ಪು ಮಾಡಲ್ಲ, ನಾವು ಒಳ್ಳೆ ರೀತಿಲಿ ಬಾಳ್ತೀವಿ, ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನೇ ಕಲಿಸಿ ಇದೇ ರೀತಿ ಪರಿಪಾಠವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೇ ಬಯಸಿ ಹೋಗ್ತೀವಿ. ಸಂಸ್ಕಾರಯುತವಾಗಿ ನಮ್ಮ ಮಕ್ಕಳನ್ನ ಬೆಳೆಸಿ ಅವರಿಗೂ ಈ ಪರಿಪಾಠವನ್ನ ಕಲಿಸಿ ಹೋಗ್ತೀವಿ. ದಯವಿಟ್ಟು ನಮ್ಮ ತಪ್ಪುಗಳನ್ನ ಕ್ಷಮಿಸ್ಬೇಕು. ನಾವು ನಮ್ಮ ಅಪ್ಪ ಅಮ್ಮ ಮಾಡಿದ್ದೇ ಆಗ್ಲಿ, ನಮ್ಮ ಅಜ್ಜ ಅಜ್ಜಿ ಮಾಡಿದ್ದೇ ಆಗ್ಲಿ, ತಪ್ಪುಗಳನ್ನ ಕ್ಷಮಿಸಿ ನಮ್ಮ ಹೊಟ್ಟೆಯಲ್ಲಿ ನೀವು ಹುಟ್ಟಿ ಬರ್ಬೇಕು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಖಂಡಿತವಾಗಿ ಈ ರೀತಿ ಪ್ರಾರ್ಥನೆ ಒಂದ್ ವಾರ, 2 ವಾರ, 3 ವಾರ, 4 ವಾರ ಖಂಡಿತವಾಗಿ ಎಂತಹ ಮಕ್ಕಳಾಗ್ದಿದ್ದರಿಗೂ ಕೂಡ ಮಕ್ಕಳಾಗೋದಂತೂ ಖಂಡಿತ ಸ್ನೇಹಿತರೆ. ಬಾಬಾ ಕರುಣಿಸೇ ಕರುಣಿಸ್ತಾರೆ. ಯಾಕಂದ್ರೆ ಪ್ರಾರಬ್ಧ ಕರ್ಮ ಕಳೀಲಿಕ್ಕೆ ಕೂತ್ಕೊಂಡವ್ರು ಬಾಬಾ ತಾನೆ. ಈ ಪ್ರಾರಬ್ಧ ಕರ್ಮ ಕಳೀತಾರೆ, ಆದ್ರೆ ಪ್ರಾರ್ಥನೆ ನಿಮ್ದಾಗಿರ್ಬೇಕು. ಬಾಬಾ ಹೇಳಿದಾರಲ್ಲ, ನೀನು ಪ್ರಾರ್ಥನೆ ಮಾಡದೆ ಹೊರತು ನಾನು ಏನೂ ಕೊಡೋದಿಲ್ಲ. ಹಾಗೇನಾದ್ರೂ ಒಂದು ವೇಳೆ ನೀನ್ ಪ್ರಾರ್ಥನೆ ಮಾಡೋದಕ್ಕಿಂತ ಮೊದ್ಲೇ ನಿನಗೆ ಆ ವಸ್ತು ಸಿಕ್ತು ಅಂದ್ರೆ ಖಂಡಿತವಾಗಿಯೂ ನೀನು ನಾ ಹೋದ ಜನ್ಮದಲ್ಲಿ ನನಗೆ ತುಂಬಾ ಹತ್ರ ಆಗಿರ್ಬೇಕು, ಇಲ್ಲ ಪ್ರಾರಬ್ಧ ಪುಣ್ಯವನ್ನ ಗಳಿಸಿರ್ಬೇಕು, ಇಲ್ಲ ಅಂದ್ರೆ ತುಂಬಾ ಜನಕ್ಕೆ ತುಂಬಾ ಒಳ್ಳೇದ್ ಮಾಡಿರ್ಬೇಕು. ಇದನ್ನು ಯೋಚಿಸಿ ಒಳ್ಳೆಯ ಆಶೀರ್ವಾದವನ್ನೇ ಮಾಡಿ ಆ ಪುಣ್ಯವನ್ನ ಸಂಪಾದಿಸಿದೀಯ. ಹಾಗಾಗಿ ನಿನಗೆ ನೀನ್ ಕೇಳುವ ಮೊದಲೇ ನಿನಗೆ ಅದೃಷ್ಟದ ರೀತಿಯಲ್ಲಿ ಎಲ್ಲಾ ವಸ್ತುಗಳು, ಎಲ್ಲಾ ವ್ಯಕ್ತಿಗಳು ಸಿಗ್ತಾ ಇದ್ದಾರೆ ಅಂತ ಬಾಬಾನೇ ಹೇಳಿದಾರಲ್ಲ. ಹಾಗಾಗಿ ಸ್ನೇಹಿತರೆ, ಕೆಲವೊಂದು ಪ್ರಾರ್ಥನೆಯನ್ನ ನಾವು ಮಾಡ್ಲೇಬೇಕಾಗತ್ತೆ. ಪ್ರಾರ್ಥನೆಗೆ ಬಾಬಾ ಒಲಿಯೋದು. ಹಾಗಾಗಿ ನೀವು ಯಾವುದೇ ರೀತಿ ಪ್ರಾರ್ಥನೆ ಆಗ್ಲಿ ಈ ರೀತಿ ಮಾಡ್ರಿ. ಮಕ್ಕಳಾಗ್ದಿದ್ದರಂತೂ ಈ ಪ್ರಾರ್ಥನೆಯನ್ನ ಪೂರ್ವಜರಲ್ಲಿ ಮಾಡ್ಲೇಬೇಕು. ಇದೇ ರೀತಿ ಒಂದು ಸರಳವಾದ ಪ್ರಾರ್ಥನೆ ಮಾಡ್ರಿ. ಈಗ ಎಷ್ಟೆಷ್ಟೋ ಆಸ್ಪತ್ರೆಗೆ ಹೋಗಿ ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಿದಿರ, ಎಷ್ಟೆಷ್ಟೋ ಜ್ಯೋತಿಷ್ಯಗಳ ಹತ್ರ ಹೋಗಿ ಆ ಪರಿಹಾರ ಈ ಪರಿಹಾರ ಮಾಡ್ಕೊಂಡಿದ್ದೀರಲ್ಲ, ಇದೊಂದು ಅದ್ರಲ್ಲಿ ಇದೊಂದು ಸಣ್ಣ ಪರಿಹಾರ ಅಂತ ಹೇಳಿ ಮಾಡ್ಕೊಡ್ರಿ, ಖಂಡಿತ ಒಳ್ಳೇದಾಗತ್ತೆ. ಮಕ್ಕಳಾಗ್ದಿದ್ದವ್ರು ಮಾತ್ರ, ನಾನು ಹೇಳ್ತೀನಲ್ಲ ಪದೇ ಪದೇ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಕ್ಕಳಾಗ್ದಿದ್ದವ್ರು ಮಾತ್ರ ನೀವು ಉಪ್ಪನ್ನ ಲಿಂಬೆಹಣ್ಣು ಹಿಡ್ಕೊಂಡು ಇದೇ ಪ್ರಾರ್ಥನೆ ಮಾಡ್ಕೋಬೇಕು.
ಕೆಲವೊಮ್ಮೆ ಡಾಕ್ಟ್ರು ಕೂಡ ಹೇಳ್ಬಿಟ್ಟಿರ್ತಾರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮಕ್ಕಳಾಗಲ್ಲ ಅಂತ ಹೇಳಿ. ಅಂಥದ್ರಲ್ಲೂ ಕೂಡ ನಿಮಗೆ ಮಕ್ಕಳಾಗಿದೆ ಅಂದರೆ ಖಂಡಿತವಾಗಿ ನಿಮ್ಮ ಪೂರ್ವಜ ಆಶೀರ್ವಾದ ನಿಮಗೆ ಸಿಕ್ಕಿರುತ್ತೆ ಅನ್ನೋದೇ ಇದಕ್ಕೆ ಕಾರಣ ಸ್ನೇಹಿತರೆ.
ಯಾಕಂದ್ರೆ ಕೆಲವೊಂದ್ ಬಾರಿ ಆ ವೃದ್ಧಾಶ್ರಮಕ್ಕೆ ಸೇರಿಸಿ ಅವರನ್ನ ಹಿಂಸೆ ಮಾಡ್ಕೊಂಡಿರೋ ರೀತಿ, ಅವರನ್ನ ಮನೆಯಲ್ಲಿದ್ದಾಗ ಅವರಿಗೆ ಸರಿಯಾಗಿ ಊಟ ಕೊಡದೆ, ಅವರಿಗೆ ಸರಿಯಾಗಿ ನೋಡ್ಕೊಳ್ಳದೆ, ಅವರಿಗೆ ಅವಮಾನ ಮಾಡಿ ಮೂಲೆಯಲ್ಲಿ ಕುತ್ಕೋ ಅಂತ ಹೇಳಿ ಅವ್ರಿಗೆ ಬೈದು ಹೀಯಾಳಿಸಿ ಈ ರೀತಿ ವರ್ತನೆ ಮಾಡ್ಬೇಕಾದ್ರೆ ಅವರು ಪ್ರತಿ ಕ್ಷಣನೂ ಕಣ್ಣೀರ್ ಹಾಕ್ದಾಗ ಅನ್ಕೊಂಡಿರ್ತಾರೆ. ಏನ್ ಅನ್ಕೊಂಡಿರ್ತಾರೆ ಗೊತ್ತಾ? ಭಗವಂತ ನನ್ಗಿನ್ ಮುಂದೆ ಈ ಜನ್ಮ ಬೇಡಪ್ಪ, ನಾನು ಯಾರ ಹೊಟ್ಟೆಲೂ ಹುಟ್ಟೋದಿಲ್ಲ ಅಂತ ಹೇಳಿ ಅನ್ಕೊಂಡಿರ್ತಾರೆ. ಅಷ್ಟು ನೋವಿನಿಂದ ಅವರು ಆರ್ತನಾದದಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ಆ ಕಡೆಗೂ ಅಲ್ಲ ಈ ಕಡೆಗೂ ಅಲ್ಲ, ಮಧ್ಯ ಲೋಕದಲ್ಲೇ ಅವರು ವಿಹರಿಸ್ತಿರ್ತಾರಂತೆ. ಮಧ್ಯ ಲೋಕದಲ್ಲೇ ಅವ್ರು ಎಷ್ಟೇ ನೋವಾದ್ರೂ ಸಂಕಟ ಆದ್ರೂ ಈ ಕಡೆಗೂ ಅಲ್ಲದೆ ಆ ಕಡೆಗೂ ಅಲ್ಲದೆ ಮಧ್ಯನೇ ಇರ್ತಾರೆ ಹೊರತು ಅವ್ರು ಮತ್ತೆ ನಮ್ಮ ಮಕ್ಕಳಾಗಿ ಹೊಟ್ಟೆಲಿ ಹುಟ್ಟು ಬರ್ಲಿಕ್ಕೆ ಇಷ್ಟಪಡಲ್ಲಂತೆ. ಯಾಕಂದ್ರೆ ಅಷ್ಟು ನಾವು ಅವರಿಗೆ ಹಿಂಸೆ ಮಾಡಿರ್ತೀವಂತೆ. ಆ ಹಿಂಸೆಗೆ ಎಷ್ಟು ಕೊಟ್ಟಿರ್ತೀವಿ ಅಂದ್ರೆ, ನಾ ಯಾವ ಕಾರಣಕ್ಕೂ ನಾನು ಹಿಂಗೆ ಇದ್ರೂ ಪರವಾಗಿಲ್ಲ, ನಾನು ಹಿಂಗೆ ನರಳಾಡಿದ್ರು ಈ ಮಧ್ಯ ಲೋಕದಲ್ಲೇ ನಾನು ಇದ್ರೂ ಪರವಾಗಿಲ್ಲ, ಇವ್ರ ಮಕ್ಕಳಾಗಿ ನಾನು ಹುಟ್ಟಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿರ್ತಾರಂತೆ ಸ್ನೇಹಿತರೆ. ಹಾಗಾಗಿ ಮಕ್ಕಳ ಫಲ ತಡ ಆಗತ್ತೆ. ಹಾಗಾಗಿ ಈ ಒಂದು ಸಣ್ಣ ಪರಿಹಾರ ಮಾಡ್ಕೊಡ್ರಿ, ಪ್ರಾರ್ಥನೆಯ ಫಲ ಖಂಡಿತವಾಗಿ ನಿಮಗೆ ಸಿಕ್ಕೇ ಸಿಗತ್ತೆ. ಈ ರೀತಿ ಎಲ್ಲ ಪ್ರಾರ್ಥನೆ ಮಾಡ್ಕೊಂಡಿರ್ತೀರಾ. ಆಮೇಲೆ ಆ ನೀರನ್ನ ಏನ್ ಮಾಡ್ಬೇಕು ಅಂದ್ರೆ, ಮಾರನೇ ದಿವಸ ಬೆಳಗ್ಗೆ, ಅದು 24 ಗಂಟೆಗಳ ಕಾಲ ನಿಮ್ಮ ಮನೆಯಲ್ಲಿ ಇರ್ಲೇಬೇಕು. ಇವತ್ತು ಬೆಳಗ್ಗೆ ಮಾಡಿದಿರಿ ಅಂದ್ರೆ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ನಿಮ್ಮ ಮನೆಯಲ್ಲೇ ಇರ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ನೀವೇನ್ ಮಾಡ್ಬೇಕು, ಪೂಜೆ ಎಲ್ಲ ಮುಗಿಸ್ಕೊಳ್ತೀರಲ್ಲ, ಮನೆಯದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಇಲ್ಲ ಕೈಕಾಲ್ ಮುಖ ತೊಳೆದಾದ್ರೂ
ಆ ನೀರಿನಿಂದ ಆ ಲಿಂಬೆಹಣ್ಣನ್ನ ತೆಗೆದು ಆ ಕಡೆ ಇಟ್ಟು ನಂತರ ನಿಮ್ಮ ಕೈಗಳನ್ನ ಆ ನೀರಲ್ಲಿ ಅದ್ದಿ ತೊಳ್ಕೊಳ್ರಿ, ಯಾವುದೇ ಕಾರಣಕ್ಕೂ ಒರೆಸ್ಕೋಬೇಡ್ರಿ. ನಂತರ ಆ ಲಿಂಬೆಹಣ್ಣ ಮನೆಯಲ್ಲಿರೋ ಎಲ್ಲ ಪ್ರತಿಯೊಬ್ಬರಿಗೂ 3 ಸರಿ ನಿವಾಳಿಸ್ಬೇಕು. 3 ಸರಿ ನಿವಾಳಿಸಿ ನಂತರ ಮನೆಗೂ ನಿವಾಳಿಸ್ಬೇಕು. ಎಲ್ಲ ನಿಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿ, ನಿಮ್ಮ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿ, ಯಾರಾದರೂ ಏನಾದ್ರು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ರೆ, ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಎಲ್ಲ ದೃಷ್ಟಿಯು ನಿವಾರಣೆ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ಅದನ್ನ ಮನೆಯಿಂದ ಹೊರಗೆ ತಗೊಂಡೋಗಿ ತುಳಿದು ಬಿಡಬೇಕು.
ಯಾರು ತುಳಿದೇ ಇರುವಂತ ಜಾಗಕ್ಕಾದ್ರೂ ಹೋಗಿ, ಇಲ್ಲ ಮೂರ್ ಹಾದಿ ಕೂಡಿರೋ ಜಾಗಕ್ಕಾದ್ರೂ ಹೋಗಿ, ಯಾರಿಗೂ ಮತ್ತೆ ಅದರಿಂದ ತೊಂದರೆ ಆಗ್ಬಾರ್ದು ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನ ಓಡಾಡ್ತಿರ್ತಾರಲ್ವಾ, ಅವರಿಗೂ ಇದರಿಂದ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ನಿಮ್ಮ ನಕಾರಾತ್ಮಕ ಶಕ್ತಿಯಷ್ಟು ಆ ಲಿಂಬೆಹಣ್ಣು ಹಿಡಿದಿಟ್ಕೊಂಡಿರತ್ತೆ. ಹಾಗಾಗಿ ಅದೇ ಆಗಿರೋ ಜಾಗದಲ್ಲಿ ಆದ್ರೂ ಪರವಾಗಿಲ್ಲ, ಇಲ್ಲ ನಿಮ್ಮ ಮನೆ ಮುಂದ್ಗಡೆ ನಿಮ್ಮ ಅಂಗಳದಲ್ಲಿ ಆದ್ರೂ ಪರವಾಗಿಲ್ಲ, ಒಂದ್ ಸೈಡಿಗೆ ಅದನ್ನ ನಿಮ್ಮ ಕಾಲಲ್ಲಿ ತುಳಿದು, ಎಡಗಾಲಲ್ಲಿ ತುಳಿದು ಹಿಂತಿರುಗಿ ನೋಡದೆ ನೀವು ಕಾಲ್ ತೊಳ್ಕೊಂಡು ಮನೆ ಒಳಗೆ ಪ್ರವೇಶ ಮಾಡ್ಬೇಕು. ನಂತರ ಈ ಉಪ್ಪು ನೀರ್ ಏನ್ ಮಾಡ್ಬೇಕು ಅಂದ್ರೆ, ಇದನ್ನ ಯಾವ್ದಾದ್ರೂ ಶುದ್ಧವಾದ ಒಂದು ಗಿಡದ ಬುಡಕ್ಕೆ ಹಾಕ್ಬೋದು ಸ್ನೇಹಿತರೆ. ಈ ರೀತಿ ನೀವು ಪ್ರತಿ ಗುರುವಾರನು ಮಾಡ್ತಾ ಹೋದ್ರೆ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ದೂರವಾಗ್ತಾ ಹೋಗುತ್ತೆ. ಈ ಲಿಂಬೆಹಣ್ಣು ಏನಾದ್ರೂ ಬೆಳಗ್ಗೆ ನೀವು ಎದ್ದಾಗ ಆ ಲಿಂಬೆಹಣ್ಣು ಏನಾದ್ರೂ ತೇಲ್ತಾ ಇತ್ತು ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ
ನಕಾರಾತ್ಮಕತೆ ಇದೆ, ನಿಮಗೆ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಂತಾನೆ ಸ್ನೇಹಿತರೆ. ಆ ಉಪ್ಪು ಕೂಡ ಕಲ್ಕಲ್ಲಾಗಿ ಇನ್ನೂ ಇತ್ತು ಅಂದ್ರೆ ನಕಾರಾತ್ಮಕತೆ ನಿಮ್ಮ ಮನೆಯಲ್ಲಿ ಇದೆ ಅಂತಾನೆ. ಅದು ಯಾವಾಗ ತುಂಬಾ ಪೂರ್ತಿಯಾಗಿ ಚೆನ್ನಾಗಿ ಕರಗತ್ತಲ್ಲ, ಅವಾಗ ಅದು ಸ್ವಲ್ಪ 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 ನಿಮ್ಮ ಪ್ರಾರಬ್ಧ ಕರ್ಮಗಳು ಕರಗ್ತಾ ಹೋಗ್ತವೆ, ನಿಮ್ಮ ಇಚ್ಛೆಗಳು ಈಡೇರುವ ಕಾಲ ಹತ್ರ ಬರ್ತಾ ಇದೆ ಅಂತಾನೆ. ನೀವು ಪ್ರತಿ ವಾರ ಮಾಡ್ತಾ ಹೋದ್ರೆ ನಿಮಗೆ ಅದು ಒಂದ್ ವಾರಕ್ಕೂ ಒಂದ್ ವಾರಕ್ಕೂ ಒಂದ್ ವಾರಕ್ಕೂ ನೀವು ಇಡ್ತಾ ಇರೋ ನೀರು, ಉಪ್ಪು, ಆ ಲಿಂಬೆಹಣ್ಣು ಹಾಕೋದು ವ್ಯತ್ಯಾಸ ಕಾಣ್ತಾ ಇರುತ್ತೆ. ಒಂದೊಂದ್ಸರಿ ಏನಾಗುತ್ತೆ ಅಂತ ಅಂದ್ರೆ, ನಮ್ಮ ಮನೆಯಲ್ಲೂ ಒಂದ್ಸರಿ ಏನಾಗಿತ್ತು ಅಂದ್ರೆ, ನಾನು ಹಾಗಿಟ್ಟಾಗ ಇದ್ದಕ್ಕಿದ್ದಂಗೆ ಚೆನ್ನಾಗಿರೋ ಲಿಂಬೆಹಣ್ಣು ಇಟ್ಟಿ ಹಾಕಿದ್ದು ಬೆಳಗ್ಗೆ ಏನಕ್ಕೆ ಕೊಳ್ತೋಗಿತ್ತು ಸ್ನೇಹಿತರೆ. ಆಗ ನಮ್ಮ ಮನೆಯಲ್ಲಿ ತುಂಬಾ ನಕಾರಾತ್ಮಕತೆ ಇತ್ತು. ಆ ನಮ್ಮ ಮನೆಯ ವಾಸ್ತು ಆಗ್ಲಿ, ನಮ್ಮ ಮನೆಯಲ್ಲಿ ಯಾರೋ ಏನೋ ಮಾಡಿಸಿಟ್ಟಿದ್ದು ಕುರುಹು ಸಹ ನಮಗೆ ಸಿಕ್ಕಿತ್ತು ಸ್ನೇಹಿತರೆ. ಈ ರೀತಿ ಕೂಡ ಆಗತ್ತೆ. ಹೀಗೆ ಒಂದು ಅದ್ಭುತವಾದ ವಿಚಾರವೇ ನಡೆದ್ಬಿಟ್ಟಿತ್ತು ಸ್ನೇಹಿತರೆ. ಹೇಗೆ ಈ ಮಾಟ ಮಂತ್ರ ಮಾಡೋರು ಎಷ್ಟು ಜನ ಇರ್ತಾರಲ್ಲ, ಒಬ್ರಿಗೆ ಕೆಟ್ಟದ್ ಬಯಸಲಿಕ್ಕೆ ಅನ್ನೋದಕ್ಕೆ ನಾವು ಕೂಡ ಸಾಕ್ಷಿಯಾಗಿದ್ವಿ. ಏನಾಗಿತ್ತು ಅಂದ್ರೆ, ನಮ್ ಚಿಕ್ಕಮ್ಮನು ಕೂಡ ಈ ರೀತಿ ಮಾಡಿತ್ತು. ಅದಕ್ಕೆ ಯಾಕೋ ಒಂಥರ ಸಮಸ್ಯೆ ಅನ್ಸಿತ್ತು. ಹಾಗಾಗಿ ಒಳ್ಳೇದಾಗತ್ತೆ ಅಂತ ಹೇಳಿ ಅದ್ ಮಾಡಿದಾಗ ಅದು ಒಂದ್ಸರಿ ಈಗೆಲ್ಲ ಮಾಡಾದ್ಮೇಲೆ ಮಾರನೇ ದಿವಸ ಬೆಳಗ್ಗೆ ಬಂದು ಅದು ಕಟ್ಟೆ ಮೇಲೆ ನಿಂತ್ಕೊಂಡಿತ್ತು. ಇದ್ದಕ್ಕಿದ್ದ ಹಂಗೆ ಮನೆ ಸೂರಿಂದ ಒಂದು ಕಪ್ಪು ಕಲರ್ ಗೊಂಬೆ ಅದ್ರ ಪಕ್ಕಕ್ಕೆ ಬಿದ್ಬಿಡ್ತು. ಬಿದ್ದಾಗ ಅದು ಒಂದೇ ಸರಿ ಗಾಬರಿ ಆಗ್ಬಿಡ್ತು. ಅಯ್ಯೋ ದೇವರೇ, ಇದೇನಪ್ಪ ಈ ರೀತಿ ಗೊಂಬೆ ಅಂತ ಹೇಳಿ ಆಮೇಲೆ ಜನರಿಗೆಲ್ಲ, ಅಕ್ಕಪಕ್ಕ ಜನರಿಗೆಲ್ಲ ಕರೆದು ತೋರಿಸಿ ಅವರೆಲ್ಲ ಸೀಮೆಎಣ್ಣೆ ಹಾಕಿ ಅದು ಎಲ್ಲಿ ಬಿದ್ದಿದೆಯಲ್ಲ ಅದೇ ಜಾಗಕ್ಕೆ ಸುಟ್ಬಿಡ್ರಿ ಅಂತ ಹೇಳಿದ್ರಂತೆ. ಹಾಗಾಗಿ ಅದೇ ತರನೇ ನಮ್ ಚಿಕ್ಕಮ್ಮ ಸುಟ್ಟಿತ್ತು ಸ್ನೇಹಿತರೆ. ಅಂದ್ರೆ ತಿಳ್ಕೊಳ್ರಿ, ಈ ರೀತಿ ಮಾಡ್ತಾ ಮಾಡ್ತಾ ಹೋಗೋದ್ರಿಂದ ಏನಾಗತ್ತೆ ಅಂದ್ರೆ, ಈ ರೀತಿ ಯಾರಾದ್ರೂ ಮಾಟ ಮಂತ್ರ ಏನೇ ಮಾಡ್ಸಿದ್ದಾರೆ ಅಂದ್ರೆ ಅದು ಅವರಿಗೆ ವಾಪಸ್ ಹೋಗುತ್ತೆ. ಮತ್ತೊಂದು, ಅದು ನಮ್ಮ ಮನೆಯಲ್ಲಿ ಏನಾದ್ರೂ ಯಾವ್ದಾದ್ರು ರೂಪದಲ್ಲಿ ತಂದಿಟ್ಟಿದ್ದಾರೆ ಅಂದ್ರೆ ಅದು ಬಂದು ಹೊರಗ್ ಬೀಳತ್ತೆ ಅನ್ನೋದಕ್ಕೆ ಸಾಕ್ಷಿ ಸ್ನೇಹಿತರೆ. ಈ ರೀತಿ ನಮ್ಗೆ ಬ್ರಹ್ಮಾಂಡ ಸ್ಪಂದಿಸುತ್ತೆ. ಒಂದು ಉತ್ಪ್ರೇಕ್ಷೆನೂ ಅಲ್ಲ, ಇದು ಒಂದು ಆಕಸ್ಮಿಕ ಘಟನೆಯೂ ಅಲ್ಲ, ಇದು ನಿಜವಾಗ್ಲೂ ನಮ್ಮ ಮನಸ್ಸಿಗೆ ನಮಗೆ ಸಿಕ್ಕ ಪ್ರತಿಸ್ಪಂದನೆಗಳು ಸ್ನೇಹಿತರೆ. ಹಾಗಾಗಿ ಈ ರೀತಿ ಮಾಡ್ತಾ ಹೋಗ್ರಿ. ಈ ಮಕ್ಕಳಾಗದೆ ಇದ್ದವರಿಗೆ ಈ ತರ ಪರಿಹಾರ ಹೇಳಿದ್ನಲ್ಲ, ಅವ್ರು ಇದನ್ನು ಇದ್ರ ಜೊತೆಗೆ ಹಸುವಿಗೆ ಶನಿವಾರ ಗೋಧಿ ಬೆಲ್ಲವನ್ನ ಮಾತ್ರ ತಿನ್ಸೋದನ್ನ ಮರಿಬೇಡ್ರಿ. ಅದು ಹಸು ಎಲ್ಲೇ ಇರ್ಲಿ, ಯಾರ್ದಾರ ಮನೆಯಾಗಿರ್ಲಿ, ಒಂದ್ ಸ್ವಲ್ಪ ಒಂದ್ ಅರ್ಧ ಕೆಜಿ ಅಷ್ಟು ಗೋಧಿ, ಒಂದ್ ಅಚ್ಚು ಬೆಲ್ಲವನ್ನ ನೀವು ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೊಂಡು, ನಿಮ್ಮ ಕುಲ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು, ನಿಮ್ಮ ಪಿತೃಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅದನ್ನ ಕೊಟ್ಬರಿ. ಗುರುವಿನಲ್ಲೂ ಪ್ರಾರ್ಥನೆ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಯಾಕಂದ್ರೆ ಗುರುವೇ ಇದಕ್ಕೆಲ್ಲ ಕಾರಣ, ಅವರೇ ಮಾರ್ಗದರ್ಶನ ಮಾಡ್ತಾ ಇರೋದಲ್ವಾ. ಗುರುವೇ ನಿಮ್ ಜೊತೆಗೆ ನಿಂತು ಇದನ್ನೆಲ್ಲ ಮಾಡಿಸ್ಲಿಕ್ಕೆ ನಿಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಹಾಗಾಗಿ ಗುರುವಿನ ಸ್ಮರಿಸ್ಕೊಂಡು, ಕುಲದೇವತೆಗಳನ್ನ ಆರಾಧನೆ ಮಾಡ್ಕೊಂಡು, ಕುಲದೇವತೆಗಳನ್ನ ನೆನಪು ಮಾಡ್ಕೊಂಡು, ನಿಮ್ಮ ಪಿತೃಗಳಿಗೂ ಕೂಡ ಕ್ಷಮೆಯನ್ನ ಯಾಚಿಸಿ ಇದನ್ನ ಗೋವಿಗೆ ತಿನ್ನಿಸ್ತಾ ಬನ್ರಿ. ಖಂಡಿತವಾಗಿ ಅಂದ್ರೆ ಖಂಡಿತವಾಗಿ ಒಳ್ಳೇದಾಗುತ್ತೆ. ಸ್ವಲ್ಪ ಮಕ್ಕಳಾಗದೆ ಇರೋರು ದಾನ ಧರ್ಮ, ಒಂದು ನಿಸ್ಸಹಾಯಕರ ಸೇವೆಯನ್ನ ಮಾಡ್ತಾ ಹೋಗ್ರಿ. ಹೋಗಿ ವೃದ್ಧಾಶ್ರಮಗಳು ಎಲ್ಲಿದ್ದಾವೆ ಅಲ್ಲಿ ಹೋಗಿ, ಅನಾಥಾಶ್ರಮಗಳು ಎಲ್ಲಿದ್ದಾವೆ ಅಲ್ಲಿ ಹೋಗಿ ಮಕ್ಕಳಿಗೆ ಏನಾದ್ರೂ ಒಂದ್ ಸ್ವಲ್ಪ ಸಿಹಿ ಕೊಡೋದು, ಏನೋ ಬಟ್ಟೆ ಕೊಡೋದು, ಏನೋ ಪೆನ್ ಕೊಡೋದು, ಪೆನ್ಸಿಲ್ ಕೊಡೋದು, ನಿಮ್ಮ ಯೋಗ್ಯತೆ ಅನುಸಾರವಾಗಿ ಏನ್ ಕೊಡ್ಲಿಕ್ಕಾಗುತ್ತೋ ಅದನ್ನ ಕೊಡಿ. ಇಲ್ಲಾಂದ್ರೆ ನೀವೇ ಏನಾದ್ರೂ ಮನೇಲಿ ತಿಂಡಿ ಮಾಡ್ಕೊಂಡು ಹೋಗಿ ವೃದ್ಧಾಶ್ರಮಗಳಿಗೆ,
ಆಶ್ರಮಗಳಿಗೆ ಕೊಡ್ತೀನಿ ಅಂದ್ರೆ ಅದು ಕೂಡ ಪುಣ್ಯದ ಕೆಲಸ. ನಿಮ್ಮ ಪ್ರಾರಬ್ಧ ಕರ್ಮ ಸವದೇ ಸವಿಯುತ್ತೆ ಸ್ನೇಹಿತರೆ. ನಿಮ್ಮ ಮಕ್ಕಳು ಅನ್ಕೊಳ್ತಾರಲ್ಲ, ಅನಾಥ ಮಕ್ಕಳು, ಅಯ್ಯೋ ನಮಗೋಸ್ಕರ ಏನೋ ತಂದಿದ್ದಾರೆ ಅಂತ ಹೇಳಿ ಸಂತೋಷ ಪಡ್ತಾರಲ್ಲ, ಅವ್ರ ಸಂತೋಷ ನಿಮಗೆ ಫಲ ಕೊಡುತ್ತೆ. ವೃದ್ಧಾಶ್ರಮದಲ್ಲಿರೋ ವಯಸ್ಸಾದರು ಅಯ್ಯೋ ಮಕ್ಕಳು ರೂಪದಲ್ಲಿ ಬಂದು ಇವರೇ ನಮಗೆ ಏನೋ ಕೊಡ್ತಾ ಇದಾರಪ್ಪ, ಇವರೇ ನಮ್ಮ ಮಕ್ಕಳಪ್ಪ ಅಂತೇಳಿ ಏನ್ ಆಶೀರ್ವಾದ ಮಾಡ್ತಾರಲ್ಲ ಒಳ್ಳೇದಾಗ್ಲಿ ಅಂತೇಳಿ, ಅದು ಕೂಡ ನಿಮಗೆ ಫಲ ಕೊಡುತ್ತೆ ಸ್ನೇಹಿತರೆ, ಮರಿಬೇಡ್ರಿ. ಈ ರೀತಿಯಾಗಿ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಕೂಡ ನೀವು ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ.
ಬಲ್ಗಣ್ಣು ಹಾರ್ತಾ ಇದೆ ಇವತ್ತು, ಯಾಕೋ ಏನೋ ತುಂಬ ಕೆಟ್ಟದಾಗತ್ತೆ, ನನಗೆ ಬಲಗಣ್ಣು ಹಾರಿದ್ರೆ ಒಳ್ಳೇದಲ್ಲ ಅಂತ ಹೇಳಿ ನೀವು ಅನ್ಕೊಳ್ತಾ ಇರ್ತೀರಲ್ಲ, ಅದು ಹಾಗೆ ಆಗತ್ತಲ್ಲ. ಹಾಗೆ ಎಡಗೈ ಕಡ್ತಾ ಬರ್ತಾ ಇದೆ, ಇದರಿಂದ ನನಗೆ ಇವತ್ತು ಹಣ ಸಿಗತ್ತೆ ಹಣ ಸಿಗತ್ತೆ ಅಂತ ಹೇಳಿ ಹೇಗೆ ಅನ್ಕೊಳ್ತೀರಾ, ಅದು ಅದೇ ರೀತಿ ಆಗತ್ತಲ್ಲ. ಹಾಗೆ ಸ್ನೇಹಿತರೆ, ಬಲಗಣ್ಣು ಹಾರ್ತಾ ಇದೆ ಇವತ್ತು ಏನೋ ಕೆಡಕಾಗ್ತಾ ಇದೆ ಅನ್ಕೊಳ್ಳೋದ್ರ ಬದಲು ಇವತ್ತು ಬಲಗಣ್ಣು ಹಾರಿದ್ರೂ ಕೂಡ ಇವತ್ತು ಒಳ್ಳೇದೇ ಆಗತ್ತೆ, ಗುರುವು ನನ್ನ ಜೊತೆಗಿದ್ದಾರೆ, ಬ್ರಹ್ಮಾಂಡ ನನಗೆ ಸ್ಪಂದಿಸುತ್ತೆ, ಬ್ರಹ್ಮಾಂಡ ಸ್ವರೂಪಿಯಾದ ಗುರುವು ನನ್ನ ಜೊತೆಗಿದ್ದಾರೆ, ಅವರು ನನಗೆ ಸ್ಪಂದಿಸ್ತಾ ಇದ್ದಾರೆ, ಹಾಗಾಗಿ ಇವತ್ತು ನನಗೆ ಏನು ಕೆಟ್ಟದಾಗಲ್ಲ ಅಂತೇಳಿ ನೀವು ಸಕಾರಾತ್ಮಕವಾಗಿ ಆಲೋಚಿಸಬೇಕು. ಆಗ ಅದು ಸಕಾರಾತ್ಮಕವಾಗಿ ಅದೇನು ಬರುತ್ತಲ್ಲ ಅನಾಹುತ, ಅದು ಸಣ್ಣ ಪ್ರಮಾಣದಲ್ಲಿ ಬಂದು ಹೋಗ್ಬಿಡತ್ತೆ, ನಿಮ್ಮನ್ನ ನಿಶ್ಚಿಂತಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವ ರೀತಿ ದಿನನಿತ್ಯ ಬೆಳಗ್ಗೆ ನಮ್ಮ ಜೀವನವನ್ನು ಶುರು ಮಾಡ್ತೀವೋ ಅದೇ ರೀತಿಯ ಫಲಗಳನ್ನು ನಾವು ಪಡಿತಾ ಹೋಗ್ತೀವಿ. ಈ ರೀತಿ ಪ್ರತಿ ಗುರುವಾರನೂ ನೀವು ಮಾಡೋದ್ರ ಜೊತೆಗೆ ಹಾಗೆ ಗುರುವಾರ ಮಾಡಾದ್ಮೇಲೆ ಶುಕ್ರವಾರ ಇದನ್ನ ವಿಸರ್ಜನೆ ಮಾಡಾದ್ಮೇಲೆ ಮಧ್ಯ ದಿನಗಳಲ್ಲಿ ಅದನ್ನೇ ನೀವು ದಿನನಿತ್ಯ ಪ್ರಾರ್ಥನೆ ಮಾಡ್ಕೋಬೇಕು. ಮತ್ತೆ ಗುರುವಾರ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ತಾ ಬರಬೇಕು. ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾವಣೆ ಹೊಂದೇ ಹೊಂದುತ್ತೆ. ವಿಶ್ವಕ್ಕೆ ಈ ರೀತಿಯ ಸಂದೇಶವನ್ನು ನೀವು ದಿನನಿತ್ಯ ಕಳಿಸ್ಬೇಕು. ಗುರುವಾರ ಹತ್ರ ಬ್ರಹ್ಮಾಂಡ ಸ್ವರೂಪಿಯಾದ ಆ ಗುರುವಿಗೆ ಈ ಸಂದೇಶವನ್ನು ಕಳಿಸ್ಬೇಕು ಸ್ನೇಹಿತರೆ. ಅಂದ್ರೆ ಪ್ರತಿನಿತ್ಯನೂ ನೀವು ಪಾಸಿಟಿವ್ ಆದ ಸಂದೇಶವನ್ನೇ, ಸಕಾರಾತ್ಮಕವಾದ ಆಲೋಚನೆಗಳನ್ನೇ ನಿಮ್ಮ ಮನಸ್ಸು ಯೋಚಿಸಬೇಕು, ಅದೇ ರೀತಿಯ ಸಂದೇಶಗಳನ್ನ ಕಳಿಸ್ಬೇಕು. ಇದೇ ನಿಮ್ಮ ಜೀವನದಲ್ಲಿ ನಿಮಗೆ ಉನ್ನತಿ, ಶ್ರೇಯಸ್ಸು ಹಾಗೂ ನೀವು ಅನ್ಕೊಂಡಿರೋ ಇಚ್ಛೆಗಳನ್ನ ಪೂರೈಸುತ್ತೆ ಸ್ನೇಹಿತರೆ. ನಾವು ಯಾವ ರೀತಿ ಮನಸ್ಸಲ್ಲಿ ಒಳ್ಳೆಯದನ್ನ ಅನ್ಕೊಳ್ತಾ ಹೋಗ್ತೀವೋ ಅದೇ ನಮಗೆ ಸಿಗುತ್ತೆ. ಹಾಗಾಗಿ ಪ್ರಾರಬ್ಧ ಕರ್ಮಗಳೇ ನಮಗೆ ಜೀವನದಲ್ಲಿ ನೋವು, ಸಂಕಟ, ದುಃಖಗಳನ್ನ ತರ್ತಾ ಇರೋದು. ಪ್ರಾರಬ್ಧ ಕರ್ಮಗಳನ್ನ ಕಳ್ಕೊಳ್ಳಿಕ್ಕೆ ಇರುವುದೊಂದೇ ಮಾರ್ಗ ಅಂದ್ರೆ ಈ ಬ್ರಹ್ಮಾಂಡವಾದ ಈ ವಿಶ್ವಕ್ಕೆ, ಈ ಬ್ರಹ್ಮಾಂಡ ಸ್ವರೂಪಿಯಾದ ಈ ಗುರುವಿಗೆ, ಈ ವಿಶ್ವಕ್ಕೆ ನಾವು ಈ ರೀತಿಯ ಸಂದೇಶಗಳನ್ನ ದಿನನಿತ್ಯ ಕಳಿಸ್ತಲೇ ಇರಬೇಕು. ದಿನನಿತ್ಯ ಕಳಿಸ್ತಾ ಕಳಿಸ್ತಾ ಈ ರೀತಿ ಪ್ರಾರ್ಥನೆ ಮಾಡ್ಕೊಳ್ತಾ ಬಂದ್ರೆ ನಮ್ಮ ಪ್ರಾರಬ್ಧ ಕರ್ಮಗಳು ಅಳಿತವೆ. ಪಿತೃಗಳಿಗೆ ಹಿಂಸೆ ಮಾಡಿ ಅವರನ್ನ ಸರಿಯಾಗಿ ನೋಡ್ಕೊಳ್ಳದೆ ಆಧರಿಸದೆ ಅವರು ಸಾವಿಗೀಡಾದಾಗ ಅವರು ನೊಂದ್ಕೊಂಡು ಸಾವಿಗೀಡಾಗಿರ್ತಾರೆ. ಮತ್ತು ನಾನು ನಿನ್ನ ಮರುಜನ್ಮ ಹುಟ್ಟಲ್ಲ ಅಂತ ಹೇಳಿ ಅವ್ರು ಏನು ಅನ್ಕೊಂಡಿರ್ತಾರಲ್ಲ, ಆ ಪ್ರಾರ್ಥನೆಯನ್ನ ಕೂಡ ಭಗವಂತ ಕೇಳಿಸ್ಕೊಂಡಿರ್ತಾನೆ. ಹಾಗಾಗಿ ಈ ಜನ್ಮದಲ್ಲಿ ನಾವು ಮಕ್ಕಳಿಲ್ಲದೆ ನರಳಾಡೋ ಆಗತ್ತೆ. ಅವರಲ್ಲಿ ಆ ಕಡೆಗೂ ಅಲ್ಲ ಈ ಕಡೆಗೂ ಅಲ್ಲ, ಮಧ್ಯ ಲೋಕದಲ್ಲೇ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಇದು ಸತ್ಯವಾದ ಮಾತು, ಇದು ಶಾಸ್ತ್ರಗಳಲ್ಲೂ ಕೂಡ ಉಲ್ಲೇಖವಾಗಿದೆ. ಹಾಗಾಗಿ ಈ ರೀತಿ ನಾವು ಪರಿಪೂರ್ಣವಾಗಿ ದಿನನಿತ್ಯ ಅವರಲ್ಲಿ ಕ್ಷಮೆ ಯಾಚಿಸ್ತಾ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಬಂದ್ರೆ ಖಂಡಿತವಾಗಿ ಅವರು ಪ್ರಸನ್ನರಾಗ್ತಾರೆ, ಭಗವಂತನೂ ಅವರಿಗೆ ಅನುಗ್ರಹಿಸ್ತಾರೆ, ಅವರು ಕೂಡ ಪ್ರಸನ್ನರಾಗಿ ನಮ್ಮ ಇಚ್ಛೆಯನ್ನು ಈಡೇರಿಸಲಿಕ್ಕೆ ಸಹಾಯ ಆಗತ್ತೆ, ನಮ್ಮ ಇಚ್ಛೆಯನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಬಹಳ ಕಿರಿಕಿರಿ, ಮನೆಯಲ್ಲಿ ಜಗಳ, ಮನೆಯಲ್ಲಿ ಒಂಥರ ಶಾಂತಿನೇ ಇಲ್ಲ, ನೆಲೆಸ್ದಂಗಿಲ್ಲ, ರಣರಣ ಒಂಥರ ಮನೆ ಹಾಳು ಸುರಿದಂಗೆ ಅನ್ಸುತ್ತೆ ಅಂದ್ರೂ ಕೂಡ ಆ ಮನೆಯಲ್ಲಿ ಪಿತೃದೋಷನೇ ಕಾರಣ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಪ್ರಾರ್ಥನೆ, ದಿನನಿತ್ಯದ ಪ್ರಾರ್ಥನೆ ಇದೆಯಲ್ಲ, ಅದು ಫಲ ಕೊಟ್ಟೇ ಕೊಡುತ್ತೆ. ನಿಮ್ಮ ಪಿತೃಗಳನ್ನ ಮೊದಲು ನೀವು ಪ್ರಸನ್ನರಾಗಿಸ್ಬೇಕು ಸ್ನೇಹಿತರೆ. ಆಗ ನಿಮ್ಮ ಕುಟುಂಬ ಬಹಳ ಸೌಖ್ಯವಾಗಿರುತ್ತೆ.
ಏನ್ ಇಚ್ಛೆ ಹೇಳ್ಕೊಳ್ತೀರೋ ಅದನ್ನ 9 ಸಾರಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕಿಂತ ಮೊದ್ಲು ಗುರುವಿನ ನಾಮಸ್ಮರಣೆ ಅಂತೂ ಮರೀಲೇಬಾರ್ದು. ಬಾಬಾನ ನಾಮಸ್ಮರಣೆಯನ್ನ ಮಾಡ್ತಾನೆ ನಿಮ್ಮ ಪ್ರಾರ್ಥನೆ ಮಾಡ್ಕೊಳ್ತಾ ಬರ್ಬೇಕು. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಕಂಡೇ ಕಾಣ್ತೀರಾ. ನೀವೇ ಕಮೆಂಟ್ ಅಲ್ಲಿ ತಿಳಿಸೇ ತಿಳಿಸ್ತೀರಾ, ಈ ರೀತಿ ಮಾಡ್ದೆ, ಒಂದ್ ವಾರ ಮಾಡ್ದೆ, 2 ವಾರ ಮಾಡ್ದೆ, 3 ವಾರ ಮಾಡ್ದೆ, ನನಗೆ ಫಲ ಸಿಕ್ತು, ನನಗೆ ಈ ರೀತಿ ನನ್ನ ಇಚ್ಛೆಗಳು ಈಡೇರ್ತವೆ ಅಂತ ಹೇಳಿ ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಲೇ ಕುಳಿತು ಕಣ್ಣು ಮುಚ್ಕೊಂಡು ನೀವು ಮನಸ್ಸಲ್ಲೇ ಅದನ್ನ ಮತ್ತೊಮ್ಮೆ ನೆನಪು ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಎದ್ದೇಳೋದನ್ನಂತೂ ಮರಿಬೇಡ್ರಿ. ಅಂದ್ರೆ ಇವತ್ತು ನನಗೆ ಹಣ, ನನ್ಗೆ ಇವತ್ತು ಏನೋ ಸಮಸ್ಯೆ ಇತ್ತಲ್ಲ, ಅದಕ್ಕೆ ಹಣ ಸಿಕ್ಕೇ ಸಿಗುತ್ತೆ, ಯಾವ್ದಾದ್ರು ರೂಪದಲ್ಲಿ ನನಗೆ ದಾರಿ ತೋರಿಸೇ ತೋರಿಸ್ತಾರೆ ಅನ್ನೋದು ಆಗ್ಲಿ, ನನ್ಗೆ ಇವತ್ತು ಕೆಲಸ ಸಿಗುತ್ತೆ, ನಾನು ಅನ್ಕೊಂಡಿರೋ ಕೆಲಸ ನನಗೆ ಇವತ್ತು ಸಿಕ್ಕೇ ಸಿಗುತ್ತೆ ಅನ್ನೋದಾಗ್ಲಿ, ಇಲ್ಲ ನನಗೆ ಇವತ್ತು ಮಗುವಿನ ಒಂದು ಯೋಗವನ್ನ ಕೊಟ್ಟೇ ಕೊಡ್ತಾರೆ ಬಾಬಾ, ಅವ್ರ ಮಾತು ಕೊಟ್ಟಿದ್ರೆ ಅವ್ರ ಮಾತನ್ನ ಅವ್ರು ಉಳಿಸ್ಕೊಂಡೇ ಉಳಿಸ್ಕೊಂತಾರೆ ಅನ್ನೋದಾಗ್ಲಿ, ಯಾವುದೇ ರೀತಿ ಸಕಾರಾತ್ಮಕ ಯೋಚನೆ ಆಗ್ಲಿ, ಅದನ್ನ ಮಾಡ್ತಾ ಮಾಡ್ತಾನೆ ನೀವು ನಿಮ್ಮ ದಿನನಿತ್ಯದ ಬೆಳಕನ್ನ ಶುರು ಮಾಡ್ಬೇಕು ಸ್ನೇಹಿತರೆ. ಇದನ್ನಂತೂ ಮರೆಯ ಹಾಗಿಲ್ಲ. ಈ ರೀತಿ ಪರಿಪೂರ್ಣವಾಗಿ ಈ ಸಣ್ಣ ಸಣ್ಣ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಈ ಸರಳವಾದ ಪರಿಹಾರವನ್ನ ಮಾಡ್ಕೊಳ್ತಾ ಬಂದ್ರೆ ಖಂಡಿತವಾಗಿ ಅದ್ಭುತವಾದ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗತ್ತೆ. ಅನಾರೋಗ್ಯದ ಸಮಸ್ಯೆಯವರು ಕೂಡ ಇದೇ ರೀತಿ ಹೇಳ್ಕೊಂಡು ಮಾಡ್ಕೊಳ್ತಾ ಬರ್ಬೇಕು, ಖಂಡಿತವಾಗಿ ಒಳ್ಳೇದಾಗತ್ತೆ ಸ್ನೇಹಿತರೆ. ಸಣ್ಣದಾದ ಪರಿಹಾರ ಹಾಗೂ ಈ ಬ್ರಹ್ಮಾಂಡ ನಮಗೆ ಹೇಗೆ ಸ್ಪಂದಿಸುತ್ತೆ ಅನ್ನುವ ವಿಚಾರ, ಹಾಗೆ ಈ ಗುರುವಿನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.